ನಾವು ರೈತ ಒಂದು ಕೆ ಜಿ ಅಕ್ಕಿ ನೂರು ರೂಪಾಯಿ ನಾನು ಬೆಳೆದು ಮಾರಾಟ ಮಾಡೋದು ರಾಜಮುಡಿ ಅಕ್ಕಿ. ಅದನ್ನ ನಾನು ಊಟ ಮಾಡಿದ್ರೆ ನಾನು ಶ್ರೀಮಂತ ಅಂತ ನನ್ಗನ್ನಿಸ್ತದೆ. ರೈತನೇ ಪರಿವರ್ತನೆ ಆಗ್ಬೇಕು, ಯಾರು ರಾಜಕಾರಣಿಯಿಂದ ಆಗ್ಲಿ ಯಾವ ಅಧಿಕಾರಿಯಿಂದನೇ ಆಗ್ಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ರೈತನೇ ಆ ಕೆಲಸ ಮಾಡ್ಲಿಲ್ಲ ಅಂತಂದಾಗ ಇನ್ ಎಲ್ಲಿಂದ ಸಾಧ್ಯ? ನಾವು ರಾಗಿ ಮುದ್ದೆ ತಿನ್ಕೊಂಡು, ಹುಳ್ಳಿಕಾಳು ಉಪ್ಸಾರು ತಿನ್ಕೊಂಡು ಆಹಾರದ ಕೊರತೆ ಇತ್ತು ಅಂತ ಅದ್ರಲ್ಲಿ ಈ ಭೂಮಿನಲ್ಲಿ ಸಕಲ ಜೀವಿ ವಾಸ ಮಾಡೋದಕ್ಕೆ ಭೂಮಿನೇ ಕಣಜ ಒಂದು. ಒಂದು ಕಬ್ಬಲ್ಲಿ ನಾವು ನಿರೀಕ್ಷೆ ಮಾಡಿದ್ರೆ ನೂರ ನಲ್ವತ್ತು ರೂಪಾಯಿ, ನೂರು ರೂಪಾಯಿಂದ ನೂರ ನಲ್ವತ್ತು ರೂಪಾಯಿ ಜ್ಯೂಸ್ ಆಗುತ್ತೆ ಒಂದೇ ಒಂದು ಕಬ್ಬಲ್ಲಿ. ಲಾಭ ನಷ್ಟ ಎಲ್ಲನೂ ಕೌಂಟ್ ಮಾಡ್ತಿದ್ದೆ ಪ್ರತಿ ವರ್ಷನೂ. ಬಟ್ ನನಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಕಾಣಿಸ್ತಾ ಇತ್ತು. ಎಷ್ಟೇ ಶ್ರಮ ಹಾಕಿದ್ರು ನಾವು ಅಲ್ಲಿಂದ ಅಲ್ಲಿಗೆ ನಾನು ಒಳ್ಳೆ ಆಹಾರ ತಿನ್ಬೇಕು, ನನ್ನಿಂದ ಎಷ್ಟು ಸಾಧ್ಯ ಅಂತ ಸಮಾಜಕ್ಕೆ ಒಳ್ಳೆ ಆಹಾರ ಕೊಡಬೇಕು ಅಂತ ಒಂದು ನಿಟ್ಟಲ್ಲಿ ನಾವು ಈ ಪ್ರಯತ್ನ ಹಾಕಿದ್ದೀನಿ. ವಾತಾವರಣದಲ್ಲಿರೋ ನೈಟ್ರೋಜನ್ನು, ಸಾರಜನಕ ಎಲ್ಲನೂ ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ಅಕ್ಕಿ ತಗೊಂಬಂದು ಊಟ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನೋಡಿ, ಹಣ ಬೇಕು, ಆಸ್ತಿ ಬೇಕು, ಎಲ್ಲ ಯೋಚನೆ ಮಾಡ್ತಾರೆ, ಆರೋಗ್ಯದ ಕಡೆ ಗಮನನೇ ಇಲ್ಲ. ಇಪ್ಪತ್ತು ಟನ್ ಕಬ್ಬನ್ನು ಬೆಳಿಬೋದು, ಇಪ್ಪತ್ತು ಕ್ವಿಂಟಲ್ ಒಳಗಡೆ ತರಕಾರಿನೂ ಬೆಳ್ಕೋಬೋದು, ಹಣ್ಣಿನ ಗಿಡ ಬೆಳ್ಕೋಬೋದು. ನೀವು ಇಪ್ಪತ್ತು ಎಕರೆ ಬೆಳೆ ಮಾಡಿ ಅಂತ ನಾನು ಹೇಳಿದ್ರೆ ಇಪ್ಪತ್ತು ಎಕರೆ ಬೆಳೆ ಮಾಡಿ ಯಾರನ್ನ ಉದ್ಧಾರ ಮಾಡ್ಬೇಕು ಅಂತಿದ್ದೀರಿ? ನನ್ನ ಹೆಸರು ಕೆಂಪೇಗೌಡ ಅಂತ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಚನ್ನಪ್ಪನದೊಡ್ಡಿ ಗ್ರಾಮ, ಬೇಲೂರು ಗ್ರಾಮ ಪಂಚಾಯಿತಿ. ನಾನು ಸಾವಯವ ಕೃಷಿನ ಒಂದು ಎಂಟು ವರ್ಷದಿಂದ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆನೇ ನಾನು ರಾಸಾಯನಿಕ ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ಇಪ್ಪತ್ತೈದು ವರ್ಷ ರಾಸಾಯನಿಕ ಕೃಷಿಯಲ್ಲಿ ತೊಡಗಿದ್ದೆ. ಅಂದರೆ ಈಗ ನನಗೆ ಐವತ್ತು ವರ್ಷ, ಇಪ್ಪತ್ತೈದನೇ ನಾನು ಇಪ್ಪ ಇಪ್ಪತ್ತನೇ ವರ್ಷದಿಂದ ನಾನು ಕೃಷಿಗಿಳಿದವನು. ನಾನು ಹತ್ತಾರು ವರ್ಷ ರಾಸಾಯನಿಕ ಕೃಷಿ ಮಾಡಿ ರಾಸಾಯನಿಕ ಕೃಷಿನಲ್ಲಿ ಲಾಭ ನಷ್ಟ ಎಲ್ಲನೂ ಕೌಂಟ್ ಮಾಡ್ತಿದ್ದೆ ಪ್ರತಿ ವರ್ಷನೂ. ಬಟ್ ನನಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಕಾಣಿಸ್ತಾ ಇತ್ತು. ಎಷ್ಟೇ ಶ್ರಮ ಹಾಕಿದ್ರು ನಾವು ಅಲ್ಲಿಂದ ಅಲ್ಲಿಗೆ ಪ್ರತಿ ವರ್ಷ ದುಡಿದು ಅಲ್ಲಿಗೆ ಅಲ್ಲಿಗೆ ನ್ಯಾರ ಆಯ್ತಿತ್ತು. ಅವಾಗೆಲ್ಲ ಯೋಚನೆ ಮಾಡಿದೆ, ನಾವು ನಮ್ಮ ಭೂಮಿನೂ ಹಾಳು ಮಾಡ್ಕೊಂಡು, ನಾವು ಒಳ್ಳೆ ಆಹಾರನೂ ತಿಂತಾ ಇಲ್ಲ, ನಮ್ಮ ಆರೋಗ್ಯನೂ ಹಾಳು ಮಾಡ್ಕೊಂಡು, ಈ ಕಡೆ ಪರಿಸರ ಪ್ರಕೃತಿನೂ ಹಾಳು ಮಾಡಿ ನಾವು ಬದುಕೋದ್ರಲ್ಲಿ ಅರ್ಥ ಇಲ್ಲ. ನಾವು ಒಂದು ಒಳ್ಳೆ ಬದುಕನ್ನು ಕಟ್ಕೋಬೇಕು, ಈ ನಮ್ಮ ಭೂಮಿನ ಉಚಿತ ಬೆಳೆ ಬರುವಂಗೆ ಒಂದು ಕಾರ್ಯಕ್ರಮ ಮಾಡಬೇಕು, ಜೊತೆಗೆ ಪರಿಸರ ಪ್ರಕೃತಿನ ಉಳಿಸ್ಕೋಬೇಕು, ಮತ್ತು ಆದಾಯನೂ ನಾನು ಡಬಲ್ ಮಾಡ್ಕೋಬೇಕು ಅಂತ ನಾನು ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗ ಆಗ ನನಗೆ ಐಡಿಯಾ ಬಂದಿದ್ದು, ನಾನು ಈ ಥರ ಕಬ್ಬು ಮಾಡಬೇಕು, ಕಬ್ಬು ಒಳಗಡೆ ಹಣ್ಣಿನ ಗಿಡ ಮಾಡಬೇಕು, ಹಣ್ಣಿನ ಗಿಡದ ಜೊತೆಲಿ ಕೋಳಿ, ಈ ಥರ ಸಮಗ್ರ ಕೃಷಿ ಮಾಡಬೇಕು. ನಾನು ಉಳುಮೆ ಮಾಡಂಗಿಲ್ಲ, ಮತ್ತೆ ಕಳೆ ತೆಗೆಯೋಂಗಿಲ್ಲ, ಯಾವುದೇ ರಾಸಾಯನಿಕ ಬಳಸಂಗಿಲ್ಲ, ಪೆಸ್ಟಿಸೈಡ್ ಬಳಸಂಗಿಲ್ಲ. ಈ ನಿಟ್ಟಲ್ಲಿ ಕಡಿಮೆ ನೀರಲ್ಲಿ ಕಡಿಮೆ ಜಾಗದಲ್ಲಿ ಸುಸ್ಥಿರ ಒಂದು ಪದ್ಧತಿ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿ ಇಷ್ಟೆಲ್ಲ ಒಂದು ಪ್ರಯತ್ನ ಹಾಕಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಆದ್ರೂ ನಾನು ಸಮ ಈಗ ನಾನು ಹೆಚ್ಚಿಗೆ ಖರ್ಚು ಕೂಡ ಮಾಡಿಲ್ಲ. ಈಗ ನಾನು ಒಂದು ಎರಡು ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಅಷ್ಟೇ ಒಂದು ಇಪ್ಪತ್ತು ಕುಂಟೆಗೆ. ಇಪ್ಪತ್ತು ಕುಂಟೆನಲ್ಲಿ ಹೆಂಗೆ ನಾನು ಬದುಕನ್ನು ಕಟ್ಕೋಬೇಕು, ಒಬ್ಬ ರೈತ ಸಣ್ಣ ಸಣ್ಣ ಈಗ ಸಣ್ಣ ಸಣ್ಣ ಹಿಡುವಳಿದಾರರು, ಈಗ ಒಂದು ಇಪ್ಪತ್ತು ಗುಂಟೆ ಒಂದು ಎಕರೆ ಇರ್ತದೆ, ಅದರಲ್ಲಿ ಹೆಂಗೆ ಅವ್ನು ಬದುಕೊಂಡು ಕಟ್ಕೋಬೇಕು. ಅವನು ಹೊರಗಡೆ ಹೋಗಿ ದುಡಿದಾನೆ, ಅವನು ಇರುವಂಥ ಇರುವ ಜಾಗದಲ್ಲೇ ಅವನು ಒಂದು ಮಾರ್ಕೆಟನ್ನು ಸೃಷ್ಟಿ ಮಾಡ್ಕೊಂಡು ಅವನ ಆದಾಯನ ಹೆಂಗಿಷ್ಟು ಸಂಪಾದನೆ ಮಾಡ್ಬೋದು ಏನು ಅನ್ನೋದ್ರ ಬಗ್ಗೆ ಒಂದು ಸಮಗ್ರ ಮಾಹಿತಿ ಕೊಡ್ತೀನಿ. ಬನ್ನಿ ಹೋಗೋಣ. ನೋಡಿ, ಈ ಲೈನಲ್ಲಿ ಮಾವು, ವಾಟರ್ ಆಪಲ್ಲು, ಈ ಥರ ಹಿಂಗೆ ಮಧ್ಯ ಮಧ್ಯೆ ಎಲ್ಲ ತರಕಾರಿ ಹಾಕೊಂಡಿದ್ದೀನಿ. ಬನ್ನಿ ನೋಡಿ, ಈ ಲೈನಲ್ಲಿ ಇಪ್ಪತ್ತು ತೆಂಗೈತೆ ಸುತ್ತ ನನ್ನ ಜಮೀನಲ್ಲಿ. ಇಪ್ಪತ್ತು ಕುಂಟೆ ಇರೋದು, ಇಪ್ಪತ್ತು ತೆಂಗೈತೆ. ಆ ತೆಂಗು ಜೊತೆಗೆ ಈ ಲೈನಲ್ಲಿ ಎಂಟು ದಾಳಿಂಬೆ ಗಿಡ ಹಾಕೊಂಡಿದ್ದೀನಿ. ನುಗ್ಗೆ ಐತೆ, ಒಂದು ಮೂವತ್ತು ನಲ್ವತ್ತು ನುಗ್ಗೆ ಐತೆ ಸುತ್ತ. ಕರ್ಬೇವು ಅಲ್ಲಲ್ಲೇ ಒಂದೊಂದು ಕರ್ಬೇವಿನ ಗಿಡ ಹಾಕೊಂಡಿದ್ದೀನಿ. ನನಗೆ ತರಕಾರಿ ಕೂಡ ಮಾಡ್ತಾ ಇದ್ದೀನಿ. ನೋಡಿ, ಇದು ರಕ್ಕೆ ಅವರೆ, ರಕ್ಕೆ ಅವರೆ ಗಿಡ ಅದೇ. ಅಲ್ಲಲ್ಲೇ ಹೀರೆ ಗಿಡ, ಆಗಲ ಗಿಡ ಈ ಥರದನ್ನೆಲ್ಲ ಕೂರ್ಸ್ಕೊಂಡಿದ್ದೀನಿ. ಶ್ರೀಗಂಧ ಹಾಕೊಂಡಿದ್ದೀನಿ. ನಾನು ಒಂದು ಲೈಫ್ ಸೆಟ್ಲಿಗೆ ನಾನು ಎಷ್ಟು ದಿವಸ ದುಡಿತೀನೋ ಅಷ್ಟು ದಿವಸ ದುಡ್ಕೊಂಡು ಉಳ್ಕೊಂಡದ್ದು ನಮ್ಮ ಕೈಲಿ ಆಗೋದಿಲ್ಲ ಅಂತ ಅಂದಾಗ ಶ್ರೀಗಂಧ ಬರ್ಬೇಕು. ಈ ರಚ್ಚು ನಂದೇ ಮಂಡ್ಯದಲ್ಲಿ ಕಬ್ಬಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ಒಂದು ಟನ್ ಕಬ್ಬಿಗೆ ಐವತ್ತು ಸಾವಿರ ದುಡ್ಡಾಗುತ್ತೆ ಜ್ಯೂಸ್ ಮಾಡೋದ್ರಿಂದ. ನನ್ನ ಖರ್ಚು ಪ್ರತಿನಿತ್ಯ ನನ್ನ ಓಡಾಟದ ಖರ್ಚು, ನನ್ನ ಕಬ್ಬಿನ ಖರ್ಚು, ಮತ್ತೆ ಅಂಗಡಿ ಬಾಡಿಗೆ ಇವೆಲ್ಲ ಕಳೆದ್ರು ಇಪ್ಪತ್ತೈದು ಸಾವಿರ ಖರ್ಚು ಹೋದ್ರು ಇಪ್ಪತ್ತೈದು ಸಾವಿರ ನಂಗೆ ದುಡ್ಡು ಉಳ್ಕೊಳುತ್ತೆ ಒಂದು ಟನ್ಗೆ. ಆ ನಿಟ್ಟಲ್ಲಿ ಇಪ್ಪತ್ತು ಕುಂಟೆನಲ್ಲಿ ಎಂಟು ಪಟ ಮಾಡ್ಕೊಂಡಿದ್ದೀನಿ, ಎಂಟು ಲೈನು. ಒಂದು ಲೈನ್ಗೆ ಒಂದೊಂದು ಟನ್ ಕಬ್ಬು ಬರ್ತದೆ ಅಂದ್ರೂ ಎಂಟು ಟನ್ ಕಬ್ಬಾಯಿತು. ಎಂಟು ಟನ್ ಕಬ್ಬಿಗೆ ನನಗೆ ಉಳ್ಕೊಳ್ಳೋದು ನಾಲ್ಕು ನಾಲ್ಕು ಲಕ್ಷದಲ್ಲಿ ಎರಡು ಲಕ್ಷ ನನ್ನ ಖರ್ಚು ಹೋಗ್ಲಿ, ಇನ್ನು ಎರಡು ಲಕ್ಷ ನಂಗೆ ಆದಾಯ ಅಂತ ಉಳ್ಕೊಳ್ಳಿ. ಈಗ ನೂರು ಹಣ್ಣಿನ ಗಿಡ ಹಾಕೊಂಡಿದ್ದೀನಿ ನನ್ನ ಜಮೀನೊಳಗಡೆ. ಒಂದು ಗಿಡ ಒಂದೊಂದು ಸಾವಿರ ಕೊಟ್ಟರು ಅದು ಒಂದು ಒಂದು ಲಕ್ಷ ಆಗುತ್ತೆ ಅಂತ. ಒಂದು ಇಪ್ಪತ್ತು ತೆಂಗಿನ ಗಿಡ ಹಾಕೊಂಡಿದ್ದೀನಿ. ಇಪ್ಪತ್ತು ತೆಂಗಿನ ಗಿಡ ಒಂದು ಗಿಡಕ್ಕೆ ಮೂರು ಸಾವಿರ ಸಿಕ್ಕಿದ್ರು ಅರವತ್ತು ಅರವತ್ತು ಸಾವಿರ ಆಗುತ್ತೆ. ಈ ನಿಟ್ಟಲ್ಲೇ ಒಂದು ಕೆಲಸ ಮಾಡ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡು ಸರ್. ಈಗ ನಾವು ಈಗ ಅವರು ಏನಂದ್ರೆ ಇಳುವರಿಗೋಸ್ಕರ ಕೆಲಸ ಮಾಡ್ತಾವ್ರೆ, ನಾನು ಇಳುವರಿಗೋಸ್ಕರ ಕೆಲಸ ಮಾಡ್ತಿಲ್ಲ. ನಾನು ಭೂಮಿನ ಉಳಿಸ್ಬೇಕು, ಈ ಪ್ರಕೃತಿ ಪರಿಸರ ಉಳಿಸ್ಕೋಬೇಕು, ನಾನು ಒಳ್ಳೆ ಆಹಾರ ತಿನ್ಬೇಕು, ನನ್ನಿಂದ ಎಷ್ಟು ಸಾಧ್ಯ ಅಂತ ಸಮಾಜಕ್ಕೆ ಒಳ್ಳೆ ಆಹಾರ ಕೊಡಬೇಕು ಅಂತ ಅನ್ನೋ ನಿಟ್ಟಲ್ಲಿ ನಾವು ಈ ಪ್ರಯತ್ನ ಹಾಕಿದ್ದೀನಿ. ಈಗ ನೋಡಿ, ನಮ್ಮ ಜೊತೆಲಿ ನಮ್ಮ ಮಕ್ಕಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ನೋಡಿ ದಾಳಿಂಬೆ ಗಿಡ, ಅಲ್ಲಲ್ಲೇ ಸೀಬೆ ಗಿಡ ಐತೆ ನೋಡಿ. ಆ ಲೈನೆಲ್ಲ ಸೀಬೆ ಸಪೋಟ ಒಂದು ನೋಡಿ ಸಪೋಟ ಐತೆ ಅಲ್ಲಿ, ಅಲ್ಲಿ ಒಂದು ಸೀಬೆ ಐತೆ. ಹಿಂಗೆ ಎಲ್ಲ ಜಿಗ್ಜಾಗ್ ಪದ್ಧತಿಯಲ್ಲಿ ಹೆಂಗ್ ಬೇಕೋ ಎಲ್ಲ ಅಳವಡಿಸ್ಕೊಂಡಿದ್ದೀನಿ. ನೋಡಿ, ಇದು ಪುಂಡಿ ಗಿಡ ಅಂದ್ಬಿಟ್ಟು ಉತ್ತರ ಕರ್ನಾಟಕ ಸೈಡು ಇಲ್ಲಿ ಪುಂಡಿ ಪಲ್ಯ ಮಾಡ್ತಾರೆ, ಅದನ್ನ ಈ ಪುಂಡಿ ಗಿಡ ಅಂತ ಇದು ಮಾಡ್ಕೊಂಡಿದ್ದೀನಿ. ಇದು ವಾಟರ್ ಆಪಲ್ಲು, ದಾಳಿಂಬೆ, ನುಗ್ಗೆ, ಹಿಂಗೆ ಎಲ್ಲ ಸುತ್ತ ಏನೇನು ಬೇಕು ಎಲ್ಲ ವ್ಯವಸ್ಥೆನೂ ಕೂಡ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಭೂಮಿಲಿ ಒಂದು ಇಪ್ಪತ್ತು ಬೆಳೆ ಐತೆ ನನ್ನ ಭೂಮಿನಲ್ಲಿ. ಈ ಇಪ್ಪತ್ತು ಕುಂಟೆನಲ್ಲಿ ಒಂದು ಇಪ್ಪತ್ತು ಬೆಳೆನೇ ಐತೆ ಈಗ ನನಗೆ ಆಲ್ರೆಡಿ. ಆದಾಯನ ಡಬಲ್ ಮಾಡ್ತೀವಿ, ನಿಮ್ಮ ಆದಾಯನ ಡಬಲ್ ಮಾಡ್ತೀವಿ, ಮೋದಿಯವರು ಡಬಲ್ ಮಾಡಕ್ ಸಾಧ್ಯ ಇಲ್ಲ. ರೈತ ಬದಲಾವಣೆ ದಿಕ್ಕಿಗೆ ಹೋದ್ರೆ ಮಾತ್ರ, ಬದಲಾವಣೆ ದಿಕ್ಕಿಗೆ ಹೋದ್ರೆ ರೈತ ಡಬಲ್ ಮಾಡಕ್ ಸಾಧ್ಯ. ರೈತನೇ ಪರಿವರ್ತನೆ ಆಗ್ಬೇಕು, ಯಾರು ರಾಜಕಾರಣಿಯಿಂದ ಆಗ್ಲಿ ಯಾವ ಅಧಿಕಾರಿಯಿಂದನೇ ಆಗ್ಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಈಗ ನಾನು ನೋಡಿ, ಈಗ ಬನ್ನಿ ತೋರಿಸ್ತೀನಿ.
ನೋಡಿ, ಇದು ಕಟಾವು ಮಾಡಿರೋ ಜಾಗ, ಇದು ಕಟಾವು ಮಾಡದೇ ಇರೋ ಜಾಗ. ಇದು ಈ ನಾನೇನ್ ಮಾಡ್ತೀನಿ, ಯಾವ್ದು ಹಾರ್ವೆಸ್ಟಿಂಗ್ ಬಂದಿರ್ತದೆ ಅದನ್ನ ಮಾತ್ರ ತೆಗಿಯೋದು. ಈ ಸಣ್ಣ ಸಣ್ಣ ಕಬ್ಬನ್ನ ಯಾವುದು ತೆಗಿಯೋಂಗಿಲ್ಲ. ಈಗೇನಾಗುತ್ತೆ, ಸಣ್ಣ ಕಬ್ಬು ದೊಡ್ಡದಾಗುತ್ತೆ. ವರ್ಷದಲ್ಲಿ ನಾಲ್ಕು ಸಲ ಕಟಾವು ಮಾಡ್ಬೋದು ಕಬ್ಬುನ. ನೀವು ನಂದು ಜ್ಯೂಸ್ ಅಂಗಡಿ ಐತೆ, ಅವ್ನ್ ಜ್ಯೂಸ್ ಅಂಗಡಿ ಐತೆ, ಅವನೇನೋ ಆ ಥರ ಮಾಡ್ಕತಾನೆ ಅಂತ ನೀವು ಅನ್ಕೋಬೇಡಿ. ನೀವು ಬೆಲ್ಲ ಮಾಡಿದ್ರು ಕೂಡ ನೀವು ಮಾಡ್ತೀನಿ ಅಂದ್ರೆ ಪ್ರತಿ ಮೂರು ತಿಂಗಳಿಗೊಂದ್ಸಲ ಕಬ್ಬನ್ನ ಕಟಾವು ಮಾಡ್ಬೋದು. ಕಬ್ಬನ್ನ ಕಟಾವು ಮಾಡೋದ್ರಿಂದ ನಿಮಗೆ ಆದಾಯನೂ ಜಾಸ್ತಿ ಆಗುತ್ತೆ, ಮತ್ತೆ ಲೇಬರ್ ಅವಶ್ಯಕತೆ ಇಲ್ಲ, ಮತ್ತೆ ನಿಮ್ಮ ಜೀವನನೂ ಕೂಡ ವರ್ಷದಲ್ಲಿ ನಾಲ್ಕು ಸಲ ಅಮೌಂಟ್ ಸಿಗೋದ್ರಿಂದ ನಿಮ್ಮ ಜೀವನನೂ ಕೂಡ ಸುಖವಾಗಿ ಸಾಗಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಬಾಳೆ ಐತೆ, ನನ್ಗೆ ಬಾಳೆ ಗಿಡ ಐತೆ, ಕಬ್ಬು ಒಳಗಡೆನೆ ಬಾಳೆ ಗಿಡ ಐತೆ, ಪಪ್ಪಾಯ ಐತೆ, ಎಲ್ಲಾ ಥರ ಹಣ್ಣಿನ ಗಿಡನೂ ಇಲ್ಲಿ ಕ್ರೋಢೀಕರಿಸ್ಕೊಂಡು ಮಾಡ್ತಾ ಇದ್ದೀನಿ. ಇದು ಅಡ್ಲಿ ಗಿಡ ಐತೆ, ಎಲ್ಲ ಇದು ನೆಡ್ತಾ ಇದ್ದೀನಿ, ಏಳಿಸ್ತಾ ಇದ್ದೀನಿ ಅಲ್ಲಲ್ಲೇ ಮದ್ ಮಧ್ಯೆ ಮದ್ ಮಧ್ಯ.
ಕಳೆ ಐತಲ್ಲ, ಕಳೆ ಸಮಸ್ಯೆ ಅಲ್ವೇ?
ಸರ್ ಇರ್ಲಿ ಬಿಡಿ ಸರ್, ಕಳೆ ಜೊತೆಲಿ ನಾವು ಬದುಕಿದ್ರೆ ಮಾತ್ರ ಆಗ ಸಾಧ್ಯ. ನಾನೇ ಬದುಕ್ಬೇಕು, ನಾನೇ ತಿನ್ಬೇಕು ಅಂತಂದ್ರೆ ಸಾಧ್ಯ ಇಲ್ಲ. ಕಳೆ ಬೆಳೆ ಎಲ್ಲ ಜೊತೆಲೇ ಬಂದ್ರೆ ಮಾತ್ರ ಅದು ಸಮೃದ್ಧಿ ಆಗೋದು. ಭೂಮಿ ಯಾವತ್ತು ಸೂಕ್ಷ್ಮಜೀವಿ ಕಣಗಳು ತುಂಬಬೇಕು ಅಂತಂದ್ರೆ ಕಳೆ ಅದು ರಕ್ಷಣೆ ಇದ್ರೇನೆ ಆಗೋದು. ನೋಡಿ, ನೀವು ಅಲ್ಲಿ ಹೇಳ್ತೀರಿ ಅಲ್ವಾ, ಈಗ ಬನ್ನಿ ತೋರಿಸ್ತೀನಿ ನಾನು ನನ್ನ ಭೂಮಿನಲ್ಲಿ.
ಸರ್, ನೀವು ಹೇಳೋದು ಒಳ್ಳೆಯವ್ರು ಕೆಟ್ಟವ್ರು ಇರ್ತ ಮಾತ್ರ ಒಳ್ಳೆಯವ್ರು ಚೆನ್ನಾಗಿ ಬೆಲೆ ಸಿಕ್ಕದು ಅಂತ.
ನೋಡಿ, ಇಡೀ ಭೂಮಿನಲ್ಲೇ ಎಲ್ಲ ಮಲ್ಚಿಂಗ್ ಮಾಡಿದ್ದೀನಿ. ಭೂಮಿನಲ್ಲಿ ನೋಡಿ ಹ್ಯೂಮನ್ಸ್ ಯಾವ ಥರ ಐತೆ, ಎರೆಹುಳ ಹೆಂಗೈತೆ, ನಿಮ್ಗೆಲ್ಲ ತೋರಿಸ್ತೀನಿ. ನೋಡಿ, ಎಲ್ಲ ಓಲ್ ಹೆಂಗ್ ಮಾಡಿದೆ ನೋಡಿ ಭೂಮಿನಲ್ಲಿ. ಈ ಹ್ಯೂಮನ್ಸ್ ಇರೋದ್ರಿಂದ ವಾತಾವರಣದಲ್ಲಿರೋ ನೈಟ್ರೋಜನ್ನು, ಸಾರಜನಕ ಎಲ್ಲನೂ ಭೂಮಿಗೆ ಎಳತ್ತಿರುವಷ್ಟು ಒಂದು ಆ ಒಂದು ದೈನಂದಿನ ಚಲನೆ ಆ ಪ್ರಕೃತಿ ನಿಯಮದಲ್ಲೇ ಐತೆ. ಇದೆಲ್ಲ ಮಾಡೋದ್ರಿಂದನೇ ಕಳೆ ಐತೆ, ಕಳೆ ಐತೆ, ಕಳೆನಾಶಕ ಹೊಡೆಯೋದು, ಆ ಬೆಳೆನ ನಾವು ಊಟ ಮಾಡೋದು, ಸಮಾಜಕ್ಕೂ ಕೊಡೋದು. ನಾವು ರೈತ ಒಂದು ಕೆ ಜಿ ಅಕ್ಕಿ ನೂರು ರೂಪಾಯಿ ನಾನು ಬೆಳೆದು ಮಾರಾಟ ಮಾಡೋದು ರಾಜಮುಡಿ ಅಕ್ಕಿ. ಅದನ್ನ ನಾನು ಊಟ ಮಾಡಿದ್ರೆ ನಾನು ಶ್ರೀಮಂತ ಅಂತ ನನ್ಗನ್ನಿಸ್ತದೆ. ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ಅಕ್ಕಿ ತಗೊಂಬಂದು ಊಟ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನನ್ನ ಭೂಮಿನಲ್ಲಿ ಬೆಳೆದು ನಾನು ಊಟ ಮಾಡೋದ್ರಿಂದ ನಾನು ಶ್ರೀಮಂತ ಅಂತ ನನ್ಗೆ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ನನಗೆ ಆಗುತ್ತೆ. ಒಂದು ಲೀಟ್ರು ತೆಂಗಿನೆಣ್ಣೆ ಆರುನೂರು ರೂಪಾಯಿ. ಆ ಎಣ್ಣೆನ ನಾ ಎಲ್ಲಾರು ಇಡೀ ರೈತ ಸಮುದಾಯದಲ್ಲಿ ಎಲ್ಲರ ಹತ್ರನೂ ಮರ ಐತೆ. ಒಂದು ಲೀಟ್ರು ತೆಂಗಿನ ಎಣ್ಣೆನ ಬಳಸ್ಕೊಳ್ಳೋಷ್ಟು ಮನೆಯಲ್ಲಿ ಅವ್ರಿಗೆ ಒಂದು ಆಯ್ತಾ ಇಲ್ಲ. ಅವ್ರಿಗೆ ತಗೊಂಡೋಗಿ ಮಾರಾಟ ಮಾಡೋದು, ಅಲ್ಲಿ ಪ್ಯಾರ ಪ್ಯಾರಪಿನ್ ಅಂದರೆ ಪೆಟ್ರೋಲ್ ಪ್ರಾಡಕ್ಟನ್ನು ತಗೊಂಬಂದು ಮನೇಲಿ ಯೂಸ್ ಮಾಡುವಂಥದ್ದು. ಇದು ನಮ್ಗೆ ಯಾವ ಕರ್ಮನೋ ಏನು ಅಂತ ನನಗೊಂದು ಗೊತ್ತಿಲ್ಲ. ನೋಡಿ, ಹಣ ಬೇಕು, ಆಸ್ತಿ ಬೇಕು, ಎಲ್ಲ ಯೋಚನೆ ಮಾಡ್ತಾರೆ, ಆರೋಗ್ಯದ ಕಡೆ ಗಮನನೇ ಇಲ್ಲ. ಒಂದು ಒಳ್ಳೆ ಎಜುಕೇಷನ್ ಎಲ್ಲಿ ಕೊಡಿಸ್ಬೇಕು ಅಂತ ಮಕ್ಕಳಿಗೆ ಒಂದು ಲಕ್ಷ ಅಲ್ಲಿ ಒಂದೂವರೆ ಲಕ್ಷ ಅಲ್ಲಿ ಕೊಡ್ಸೋಕೆ ಪ್ರಯತ್ನ ಪಡ್ತಾರೆ. ಆ ಮಗುಗೆ ಒಂದು ಒಳ್ಳೆ ಆಹಾರ ತಿನ್ನಿಸ್ಬೇಕು ಅನ್ನೋದು ಯೋಗ್ಯತೆ ಇಲ್ಲ ಅವಕ್ಕೆ. ನೋಡಿ, ಹಲ್ಸೈತೆ, ಇದು ಹಲ್ಸು, ಪಪ್ಪಾಯ ಐತೆ. ನೋಡಿ, ಅದ್ರ ಬೆಲೆನೇ ಅವ್ರಿಗೆ ಗೊತ್ತಿಲ್ಲ ಏನು ಅಂತ. ಅದು ಎಲ್ಲಿ ಮಾಡ್ತಾವ್ರೆ, ಎಲ್ಲಿಂದ ಬತ್ತಾದೆ, ಏನು ಅದರಿಂದ ಏನು ಪರಿಣಾಮ ಆಗ್ಬೋದು ಮುಂದಕ್ಕೆ. ನಾವು ರಾಗಿ ಮುದ್ದೆ ತಿನ್ಕೊಂಡು ಹುಳ್ಳಿಕಾಳು ಉಪ್ಸಾರು ತಿನ್ಕೊಂಡು ಆಹಾರದ ಕೊರತೆ ಇತ್ತು ಅಂತ ಅದ್ರಲ್ಲಿ ಅವತ್ತು ಆ ರೈಸು ಅನ್ನನೇ ಇರಲಿಲ್ಲ ಜನಕ್ಕೆ. ಬರೀ ರಾಗಿ ಮುದ್ದೆ ತಿನ್ಕೊಂಡು ಅಂಬ್ಲಿ ಕುಡ್ಕೊಂಡು ಬದುಕ್ತವ್ರಿಗೆ ನಲ್ವತ್ತು ವರ್ಷ ಐವತ್ತು ವರ್ಷಕ್ಕೆ ರೋಗ ಬಂದ್ಬಿಡ್ತು. ಇನ್ನು ಬೆಳಗ್ಗೆ ಎದ್ರೆ ಚಾಟ್ ಸೆಂಟ್ರಲ್ಲಿ ಗೋಬಿ, ಪಾನಿಪುರಿ, ಆಮೇಲೆ ಮಸಾಲೆ ದೋಸೆ, ಬೇಕ್ರಿ ತಿಂಡಿ ತಿನ್ನೋರು ಎಷ್ಟು ದಿವಸ ಬದುಕ್ಬೋದು, ಎಷ್ಟು ದಿನ ಅವ್ರ ಆರೋಗ್ಯವಂತರಾಗಿರ್ಬೋದು? ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ ಸಮಾಜ? ನೋಡಿ ಸರ್, ನನ್ನ ಭೂಮಿನಲ್ಲಿ ಕಳೆ ಕಳೆ ಬೆಳೆ ಎಲ್ಲ ಜೊತೆ ಜೊತೆನಲ್ಲೇ ಬದುಕ್ತದೆ. ನಾವು ಬದುಕೋಕೆ ಅವಕಾಶ ಕೊಡಬೇಕು, ಇಲ್ಲ ಅಂದರೆ ಭೂಮಿನ ಹಾಳು ಮಾಡ್ಕೊಂತೀವಿ ನಾವು. ಈ ಭೂಮಿನಲ್ಲಿ ಸಕಲ ಜೀವಿ ವಾಸ ಮಾಡೋದಕ್ಕೆ ಭೂಮಿನೇ ಕಣಜ ಒಂದು. ಆ ಭೂಮಿನಲ್ಲಿ ವಾಸ ಮಾಡೋಕ್ಕೆ ನಾವು ಅವಕಾಶ ಕೊಡಲಿಲ್ಲ ಅಂತ ಅಂದಾಗ ಏನು ಮಾಡೋಕ್ಕಾಗಲ್ಲ. ಕಳೆನಾಶಕ ಹೊಡಿದ್ರಿಂದ ಭೂಮಿನಲ್ಲಿ ಜೀವರಾಶಿಗಳು ನಶಿಸೋಯ್ತವೆ, ಭೂಮಿ ಸವಕಳಿ ಆಗುತ್ತೆ. ಇಷ್ಟೆಲ್ಲ ಗೊತ್ತಿದ್ದು ಗೊತ್ತಿದ್ದು ನನಗೆ ಬೆಳೆ ಇಳುವರಿ ಬೇಕು, ಯಾಕೆ ನನ್ನ ಬೆಳೆನೇ ಚೆನ್ನಾಗಿಲ್ವ? ನನ್ನ ಬೆಳೆ ನಮಗೆ ಬೇಕಾಗಿರೋದು ಕುಂಟೆಗೆ ಒಂದು ಟನ್ ಕಬ್ಬು ಬರಲಿ ಬಿಡಿ, ಜೊತೆಗೆ ಕಬ್ಬು ಅಕ್ಷಯ ಪಾತ್ರೆ, ನಾನು ಇರೋ ತನಕನೂ ಉಪಯೋಗಿಸ್ಬೋದು, ಕಿತ್ತು ನೀಡೋ ಅವಶ್ಯಕತೆ ಇಲ್ಲ, ತೆಗಿತಾ ಇದ್ರೆ ಬತ್ತನೇ ಇರುತ್ತೆ. ಅದನ್ನು ಯಾಕೆ ಮಾಡ್ತಿಲ್ಲ ಜನ? ಯಾಕೆ ರೈತರು ಅದ್ರ ಬಗ್ಗೆ ಗಮನ ಹಾಕ್ತಿಲ್ಲ? ಭೂಮಿನ ಉಳಿಸ್ಕೋಬೇಕು ಅನ್ನೋ ನಿಟ್ಟಲ್ಲಿ ಯಾಕೆ ಕೆಲಸ ಮಾಡ್ತಿಲ್ಲ? ಭೂಮಿನ ಹಾಳು ಮಾಡ್ಕೊಂಡು ಎಷ್ಟು ದಿವಸ ನೀವು ಬದುಕ್ತೀರಾ? ನಿಮ್ಮ ಮಕ್ಳಿಗೆ ಒಳ್ಳೆ ಭೂಮಿ ಕೊಡ್ಲಿಲ್ಲ ಅಂತ, ಫಲವತ್ತಾದ ಭೂಮಿ ಕೊಡ್ಲಿಲ್ಲ ಅಂದ್ರೆ ಅವ್ರ ಆಹಾರ ತಿನ್ನೋದಕ್ಕೆ ಎಲ್ಲೋಯ್ತಾರೆ? ಯಾರು ಅವಳಿಗೆ ಆ ಒಳ್ಳೆ ಆಹಾರ ಕೊಡೋರು ಯಾರಿದ್ದಾರೆ ಅವ್ರಿಗೆ? ರೈತನೇ ಆ ಕೆಲಸ ಮಾಡಲಿಲ್ಲ ಅಂತ ಅಂದಾಗ ಇನ್ನು ಎಲ್ಲಿಂದ ಸಾಧ್ಯ? ಎಲ್ಲಿ ಪೋಷಕಾಂಶ ನೋಡಿದ್ರೆ ಆ ಇದರಲ್ಲಿ ಅಂಗನವಾಡಿನಲ್ಲಿ ಸಾವರ್ಧಿತ ಅಕ್ಕಿ ಅಂತ ಅದು ಯಾವುದೋ ಅಕ್ಕಿಗೆ ಪೋ ಅಕ್ಕಿಗೆ ಬಿಳಿ ಅಕ್ಕಿನ ಜೊತೆ ಸೇರಿಸಿ ಕೊಡ್ತಾವ್ರೆ. ಅಲ್ರಿ, ಅನ್ಪಾಲಿಶ್ ಊಟ ಮಾಡೋದ್ರಿಂದನೇ ನಿಮಗೆ ಪ್ರೋಟೀನ್, ಇದು ವಿಟಮಿನ್ ಮತ್ತೆ ಫೈಬರ್ ಎರಡು ಸಿಗುತ್ತಲ್ಲ ಅನ್ಪಾಲಿಶ್ ಅಕ್ಕಿನಲ್ಲೇ. ಆ ತಿನ್ನುವಷ್ಟು ನಿಮ್ಗೆ ಆ ಇದಿಲ್ವಲ್ಲ, ನಿಮ್ಗೆ ಆ ಪೇಷನ್ಸ್ ಇಲ್ವಲ್ಲ, ಅದು ಮಾಡ್ಕೊ ತಿನ್ನುವಷ್ಟು ಪೇಷನ್ಸ್ ಇಲ್ವಲ್ಲ. ತಗೊಂಡ ಮಿಲ್ಲಲ್ಲಿ ಹೆಂಗ್ ಮಾಡ್ಸ್ಕೊ ಬರ್ಬೇಕು ಏನು ಅದ್ರ ಬಗ್ಗೆನೇ ಗೊತ್ತಿಲ್ಲ. ಭತ್ತ ಕುಟ್ಟಿ ಅನ್ನ ಮಾಡ್ತಿದ್ರು, ರಾಗಿ ಬೀಸಿ ಅನ್ನ ಮಾಡ ರಾಗಿ ಬೀಸಿ ಮುದ್ದೆ ಮಾಡ್ತಿದ್ರು. ಇವತ್ತೆಲ್ಲ ರೆಡಿ ತನ್ಕೊಂಬಂದ್ರು ನೀವು ಮಾಡುವಷ್ಟು ಆ ಪೇಷನ್ಸ್ ಇಲ್ಲ ಅಂತ ಅಂದಮೇಲೆ ಅಡುಗೆ ಮನೇಲಿ ಎಷ್ಟು ಮಟ್ಟಕ್ಕೆ ಕೆಟ್ಟು ನಿಂತವ್ರೆ ಹೆಂಗಸರು ಅಂತಂದ್ರೆ ಹೇಳಕ್ ಅಸಾಧ್ಯ. ನೋಡಿ ಬನ್ನಿ, ಬಟರ್ ಫ್ರೂಟ್ ಇದೆ ನೋಡಿ, ಶ್ರೀಗಂಧ ಅಲ್ಲಿ ಇಲ್ಲಿಗೂ ನೋಡಿ ಒಂದೇ ಸಲ ನಾಟಿ ಮಾಡಿರೋದು. ಇದು ಸ್ವಲ್ಪ ಹೊರ ಸಿಕ್ಕಿ ಚೆನ್ನಾಗಿ ಬಂದೈತೆ. ಈ ಥರದ್ದು ಒಂದು ನೂರು ಗಿಡ ಹಾಕಿದ್ದೀನಿ ಕಬ್ಬೊಳಗಡೆ. ಒಂದು ಇಪ್ಪತ್ತು ಗಿಡ ಹೋದ್ರೆ ಒಂದು ಎಪ್ಪತ್ತೆಂಬತ್ತು ಗಿಡ ಉಳ್ಕೊಂಡವೆ ನನಗೆ ಶ್ರೀಗಂಧ ಗಿಡ. ಹೌದು ಸರ್. ಸರ್ ಈಗ ನಾವು ಹೆಂಗೆ ಮಾಡ್ತೀವೋ ಹಂಗೆ ಅದ್ರ ಬಗ್ಗೆ ಡಿಪೆಂಡ್, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಯಾವ ಥರ ಮಾಡ್ತೀವೋ ಅದ್ರ ಮೇಲೆ. ಈಗ ನಮಗೇನು ಗದ್ದೆ ಒಳಗಡೆ ಹೋಗೋಕ್ಕಾಗೋದಿಲ್ಲ, ನನ್ನ ಗದ್ದೆ ಕ್ಲೀನಾಗಿರಬೇಕು, ನನ್ನ ನೀರು ಅನುಕೂಲ ಇರಬೇಕು, ನನ್ನ ಓಡಾಡೋಕ್ಕೆ ಇದಿರಬೇಕು, ಹಾವು ಅಲ್ಲಿ ಬಂದ್ಬಿಡ್ತದೆ ಭಯ, ಶೂ ಹಾಕೊಂಡು ಓಡಾಡಿ ನಿಮ್ಗೇನು ತೊಂದರೆ ಆಗೋಗುತ್ತೆ. ಭೂಮಿನ ಹಾಳು ಮಾಡ್ಕೊಳ್ಳೋದ್ರಿಂದ ನಾವು ಅನ್ನ ತಿನ್ನೋದು ಹೆಂಗೆ, ಮುಂದಕ್ಕೆ ನಮ್ಮ ಮಕ್ಳಿಗೆ ಒಳ್ಳೆ ಭೂಮಿ ಕೊಡೋದು ಹೆಂಗೆ, ಅವ್ರಿಗೆ ಒಳ್ಳೆ ಆಹಾರ ಕೊಡೋದು ಹೆಂಗೆ, ಯಾಕೆ ಆ ನಿಟ್ಟಲ್ಲಿ ಯಾರು ಯೋಚನೆ ಮಾಡ್ತಿಲ್ಲ? ನಮ್ಮ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಕೊಡಿಸ್ತಾ ಇದೀವಿ, ನಮ್ಮ ಮಕ್ಕಳು ಕಂಪ್ಯೂಟರ್ ಮುಂದೆ ಕೂತ್ಕೋತಾರೆ, ಕಂಪ್ಯೂಟ್ರಲ್ಲೇ ಕಬ್ಬನ್ನು ಬೆಳಿಬೋದು, ಕಂಪ್ಯೂಟ್ರಲ್ಲೇ ಭತ್ತ ಬೆಳಿಬೋದು, ಕಂಪ್ಯೂಟ್ರಲ್ಲೇ ತರಕಾರಿ ಬೆಳಿಬೋದು ಅಂತ ತಿಳ್ಕೊಬಿಟ್ಟಿದ್ದೀರಾ? ಸಾಧ್ಯನೇ ಇಲ್ಲ. ಭೂಮಿನೇ ಎಲ್ಲನೂ ಕೊಡಬೇಕು, ಭೂಮಿಯಿಂದನೇ ಎಲ್ಲ ಆಗುತ್ತೆ.
ಈ ಬಾಕಿ ನೀರು ಬತ್ತಲ್ಲ ಕಣ, ನೀರು ಅಲ್ಲೇ ಸೋತ್ಕೊಬಿಡ್ತದೆ, ಅದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸರಿ, ಹಿಂಗೆ ಹೋಗೋಣ. ಈ ಲೈನಲ್ಲಿ ನೋಡಿ ನೇರಳೆ ಐತೆ, ಎಂಟು ನೇರಳೆ ಗಿಡ ಹಾಕಿದ್ದೀನಿ. One by one one by one ಎಂಟು ನೇರಳೆ ಐತೆ. ಈ ಲೈನಲ್ಲಿ ಎಂಟು ಮೋಸಂಬಿ ಐತೆ. ಆ ಲೈನಲ್ಲಿ ನಾಲ್ಕು ಹಲಸ ಐತೆ, ನಾಲ್ಕು ಮಾವ ಐತೆ, ಒಂದು ಐದು ವಾಟರ್ ಆಪಲ್ ಐತೆ. ಆ ಕಡೆ ಲೈನಲ್ಲಿ ಎಂಟು ದಾಳಿಂಬೆ ಗಿಡ ಐತೆ. ನೋಡಿ, ಈ ಕಡೆ ಲಾಸ್ಟಲ್ಲಿ ಒಂದು ಎಂಟು ಸೀತಾಫಲ ಹಾಕೊಂಡಿದ್ದೀನಿ. ಈ ಲೈನಲ್ಲಿ ಕಿತ್ಲೆ ಮತ್ತೆ ಬಟರ್ ಫ್ರೂಟ್ ಹಾಕೊಂಡಿದ್ದೀನಿ. ಏನೂ ಮಾಡಿಲ್ಲ, ಹದಿನೈದು ರೂಪಾಯಿ ಕೊಟ್ಟು ಒಂದು ಸಸಿ ತರೋದು ಅಷ್ಟೇ, ಫಲ ಬರ್ತಿಲ್ವಾ? ಯಾಕೆ ಈ ಪೇಷನ್ಸ್ ಇಲ್ಲ ಜನಕ್ಕೆ, ರೈತರಿಗೆ ಅಂತ ನಾವು ಕೇಳೋದು. ಈ ಪೇಷನ್ಸ್ ಯಾಕೆ ಬರಲ್ಲ? ಇಪ್ಪತ್ತು ಕ್ವಿಂಟಲೇ ವರ್ಷಕ್ಕೆ ಐದಾರು ಲಕ್ಷ ದುಡಿಬೋದು, ಇಪ್ಪತ್ತು ಕ್ವಿಂಟಲ್ ಐದಾರು ಲಕ್ಷ ದುಡ್ಕೋಬೋದು, ಅವ್ನು ಬದುಕನ್ನು ಕಟ್ಕೋಬೋದು. ತಿಂಗ್ಳಿಗೆ ಐವತ್ತು ಸಾವಿರ ದುಡ್ಡಾಯ್ತು. ನಾವು ಇಪ್ಪತ್ತು ಕುಂಟೆಗೆ ಇಪ್ಪತ್ತು ಟನ್ ಕಬ್ಬು ಬೆಳೆದೆ ದೊಡ್ಡ ನಾವು ಸಾಧನೆ ಮಾಡ್ಬಿಟ್ಟು ಇಪ್ಪತ್ತು ಕುಂಟೆ ಇಪ್ಪತ್ತು ಟನ್ ಕಬ್ಬು ಬಂದ್ಬಿಡ್ತು ನನಗೆ ಅಂತ ಏನು ಹೆಮ್ಮೆ ಇದೆ ಹೇಳ್ಕೊಂಡು ನಲ್ವತ್ತು ಟನ್ ಕಬ್ಬು ಬೆಳೆದ್ಬಿಟ್ಟು ಅದಕ್ಕೆ ಸಿಕ್ಕಾಪಟ್ಟೆ ಯೂರಿಯಾ ರಾಸಾಯನಿಕ ಬಳಸಿ ಆ ಭೂಮಿ ಎಷ್ಟು ಹಾಳಾಯ್ತದೆ, ಈ ಪ್ರಕೃತಿ ಎಷ್ಟು ಹಾಳಾಯ್ತದೆ, ಪರಿಸರ ಎಷ್ಟು ಹಾಳಾಯ್ತದೆ, ಅದರಿಂದ ನೀರಿನ ಮುಖಾಂತರ ಹೋಗಿ ನೀರು ಎಷ್ಟು ಹಾಳಾಯ್ತದೆ, ಕುಡಿಯೋಕೆ ನೀರೇ ಯೋಗ್ಯವೇ ಇಲ್ಲ, ಉಸಿರಾಡೋ ಗಾಳಿನೂ ಯೋಗ್ಯವಲ್ದಂಗೆ ಮಾಡ್ಕೊತಾ ಇದೀವಿ ನಾವು. ಇನ್ನು ತಿನ್ನೋ ಅನ್ನನೂ ಕೆಮಿಕಲ್ ಮಾಡ್ಕೊಂಡು ನಿಂತಿದೀವಿ. ಇಷ್ಟೆಲ್ಲ ಆದ್ಮೇಲೆ ನಾವು ಎಲ್ಲಿ ಬದುಕೋಕ್ ಸಾಧ್ಯ? ಭೂಮಿನ ಉಳಿಸ್ಕೊಳ್ಳಿ ಉಳಿಸ್ಕೊಳ್ಳಿಲ್ಲ ಅಂದ್ರೆ. ನೋಡಿ ಸರ್, ಮೋಸಂಬಿ ಗಿಡ ಇದು ಏನೈತೆ, ಪರಾಗಸ್ಪರ್ಶ ಆಗುತ್ತೆ, ನನಗೆ ಆದಾಯ ಬರುತ್ತೆ, ನಾನು ತುಪ್ಪ ಕುಡಿಬೋದು, ಮತ್ತೆ ಒಳ್ಳೇದನ್ನು ನಾನು ಸಮಾಜಕ್ಕೆ ಕೊಡ್ಬೋದು. ತರಕಾರಿ ಕೂಡ ಐತೆ ನೋಡಿ, ಬದನೆ ಗಿಡ ಐತೆ, ಹಾಲಿನಲ್ಲಿ ಬದನೆ ಗಿಡಗಳು, ಬದನೆಕಾಯಿ ಐತೆ ಅಲ್ಲಿ. ಎಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀನಿ. ಇಪ್ಪತ್ತು ಕ್ವಿಂಟಲ್ ಏನು ಮಾಡ್ಬೋದು? ಒಂದು ಇಪ್ಪತ್ತು ಟನ್ ಕಬ್ಬು ಬೆಳಿಬೋದಾ? ಈ ನಿಟ್ಟಲ್ಲಿ ಯೋಚನೆ ಮಾಡ್ತಾರೆ, ಸಾಧ್ಯ ಇಲ್ಲ. ಇಪ್ಪತ್ತು ಟನ್ ಕಬ್ಬನ್ನು ಬೆಳಿಬೋದು, ಇಪ್ಪತ್ತು ಕ್ವಿಂಟಲ್ ಒಳಗಡೆ ತರಕಾರಿನೂ ಬೆಳ್ಕೋಬೋದು, ಹಣ್ಣಿನ ಗಿಡ ಬೆಳ್ಕೋಬೋದು, ಕೋಳಿ ಸಾಕ್ಬೋದು, ಕುರಿನೂ ಸಾಕ್ಬೋದು, ಜೊತೆಗೆ ಬಗ್ ಬಗೆ ಹಣ್ಣಿನ ಗಿಡಗಳನ್ನು ಬೆಳಿಬೋದು. ಶ್ರೀಗಂಧ ನನಗೆ ಲೈಫು, ಶ್ರೀಗಂಧನೂ ಕೂಡ ಬೆಳ್ಕೋಬೋದು. ನಾವು ಯಾವ ಥರ ಒಂದು ದಿವಸ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿನ ಒಂದು ಬೆಲೆ ಬಾಳುವಂಥ ಒಂದು ಮರ ಸಿಗುತ್ತೆ ನನ್ನ ಭೂಮಿಲಿ ಅಂತಂದಾಗ ನಾನು ಶ್ರೀಮಂತ ನಾನು ಶ್ರೀಮಂತ ಆಗ್ಬೋದು. ಇವು ಈ ನಿಟ್ಟಲ್ಲಿ ಪ್ರತಿಯೊಬ್ಬ ರೈತ ಕೂಡ ಎಚ್ಚೆತ್ಕೋಬೇಕು, ಪ್ರತಿಯೊಬ್ಬ ಸಮಾಜದ ನಾಗರಿಕ ಕೂಡ ಒಳ್ಳೆ ಆಹಾರ ತಿನ್ನೋದಕ್ಕೆ ಪ್ರಯತ್ನ ಪಡಬೇಕು. ಹೇಮಂತಣ್ಣ ನೋಡಿ, ಆ ಲೈನಲ್ಲಿ ನಿಮಗೆ ಬಟರ್ ಫ್ರೂಟ್ ಅವೆ ಮತ್ತು ಕಿತ್ಲೆ ಗಿಡ ಅವೆ ಆ ಲೈನಲ್ಲಿ. ಆ ಕಡೆ ಲಾಸ್ಟಲ್ಲಿ ಸೀತಾಫಲ ಐತೆ ಒಂದು ಎಂಟು ಗಿಡ. ಇದನ್ನೇ zero cultivation, zero world zero cultivation farming ಅಂತಂದರೆ ಏನು ಅಂದರೆ ಇದನ್ನೇ ಜೀರೋ ಕಲ್ಟಿವೇಶನ್. ಯಾವುದು ಉಳುಮೆ ಮಾಡೋಂಗಿಲ್ಲ, ರಾಸಾಯನಿಕ ಬಳಸಂಗಿಲ್ಲ, ಪೆಸ್ಟಿಸೈಡ್ ಬಳಸಂಗಿಲ್ಲ, ಸುಸ್ಥಿರ ಪದ್ಧತಿ, ಸಾವಯವ ಸುಸ್ಥಿರದಲ್ಲಿ ಸಾವಯವ ಪದ್ಧತಿನ ಮಾಡ್ಕೋಬೇಕು. ಹೆಂಗೆ ಸುಸ್ಥಿರ ಪದ್ಧತಿ ಅಂದರೆ ಏನು? ಕಡಿಮೆ ಜಾಗದಲ್ಲಿ ಹೆಚ್ಚಿನ ಬೆಳೆ ಬೆಳೆಯುವಂಥ ಒಂದು ಕಾರ್ಯಕ್ರಮ, ಕಡಿಮೆ ನೀರು, ಕಡಿಮೆ ಭೂಮಿ, ಹೆಚ್ಚಿನ ಆದಾಯ ಗಳಿಸೋದಕ್ಕೆ ಸುಸ್ಥಿರ ಪದ್ಧತಿ ಅಂತ ನಾವೊಂದು ಅದಕ್ಕೆ ಇದು ಮಾಡ್ಕೊಂಡು ಇದರಲ್ಲಿ ಬೇಕಾದಷ್ಟು ಜನ ಸಾಧನೆ ಮಾಡಿರೋರೆ ಬೇರೆ ಬೇರೆ ಕಂಟ್ರಿನಲ್ಲಿ ಪುಕ್ಕು ಉಕ್ಕು ಆಗ್ಬೋದು, ನಮ್ಮ ಇದರಲ್ಲಿ ಸುಭಾಷ್ ಪಾಳೇಕರ್ ಆಗ್ಬೋದು, ನಾರಾಯಣ್ ರೆಡ್ಡಿ ಆಗ್ಬೋದು, ಬೇಕಾದ ಸಾಧಕರು ನಮ್ಮ ಭೂಮಿ ಮೇಲೆ ಹುಟ್ಟಿ ಅಲ್ಲಿ ಸಾಧನೆ ಮಾಡವ್ರೆ. ಅವರ ಆ ದಿನ ನಾವು ಯಾಕೆ ಅನುಸರಿಸ್ತಿಲ್ಲ ರೈತರುಗಳು ಅಂತ ನನಗೆ ಆ ನೋವು. ನಾನು ಹೇಳ್ತಿರೋದು ನಿಮ್ಗೆ ಇಪ್ಪತ್ತು ಎಕರೆ ಹತ್ತು ಎಕರೆ ಜಮೀನದೆ, ಅವನೇನೋ ಇಪ್ಪತ್ತು ಕ್ವಿಂಟಲ್ ಏನೋ ಮಾಡ್ಬಿಟ್ಟವನೆ, ನೀವು ಇಪ್ಪತ್ತು ಎಕರೆ ಬೆಳೆ ಮಾಡಿ ಅಂತ ನಾನು ಹೇಳೋದಿಲ್ಲ. ಇಪ್ಪತ್ತು ಎಕರೆ ಬೆಳೆ ಮಾಡಿ ಯಾರನ್ನ ಉದ್ಧಾರ ಮಾಡ್ಬೇಕು ಅಂತಿದ್ದೀರಿ?
ಯಾಕೆ ಇಪ್ಪತ್ತು ಎಕರೆ ಬೆಳೆ ಬೆಳಿಬೇಕು? ಒಂದೇ ಒಂದು ಎಕರೆ ಸಾಕು ಒಂದು ಕುಟುಂಬಕ್ಕೆ. ಲೇಬರ್ ಬೇಕಾಗಿಲ್ಲ, ಕಡಿಮೆ ನೀರು, ಕಡಿಮೆ ನೀರು ಬಳಸೋದ್ರಿಂದ ಕರೆಂಟ್ ಉಳಿತಾಯ ಆಯ್ತದೆ. ಭೂಮಿನಲ್ಲಿ ನಾವು ನಾನ್ನೂರ ಐನೂರು ವರ್ಷದಿಂದ ಕೂಡಿಟ್ಟಿದಂಥ ನೀರನ್ನೆಲ್ಲ ತೆಗೆದುಬಿಟ್ಟಿದ್ದೀವಿ. ಆ ನೀರು ಉಳಿತಾಯ ಮಾಡ್ದಂಗಾಗುತ್ತೆ. ಜೊತೆಗೆ ನಾವು ಶ್ರಮ ಉಳ್ಕೊಳ್ಳುತ್ತೆ. ಜೊತೆಗೆ ನೋಡಿ ನಲವತ್ತು ಡಿಗ್ರಿಗೆ ಹೋಯ್ತಾ ಇದೆ ತಾಪಮಾನ. ಇದನ್ನ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ನಮ್ಮ ಮಲೆನಾಡು ಮಾಡ್ಕೋಬೋದು, ಪ್ರತಿ ಗ್ರಾಮದಲ್ಲೂ ಮಲೆನಾಡನ್ನೇ ಪ್ರತಿ ಗ್ರಾಮದಲ್ಲಿ ಸೃಷ್ಟಿ ಮಾಡ್ಕೋಬೋದು. ಸಮೃದ್ಧವಾದ ಬೆಳೆ ಬೆಳ್ಕೋಬೋದು. ಒಂದೇ ಒಂದು ಎಕರೆ ಸಾಕು ನಿಮಗೆ ಪ್ರತಿನಿತ್ಯ ಎರಡು ಸಾವಿರ ಮೂರು ಸಾವಿರ ಆದಾಯ ಮಾಡ್ಬೋದು. ಅದು ಉಳುಮೆ ಮಾಡಿ ಮಾಡುವಂಥ ಒಂದು ಪ್ಲಾನ್ ಕೂಡ ಮಾಡಿದ್ದೀನಿ. ಇದು ಉಳುಮೆ ಮಾಡದೆ ಮಾಡುವಂಥದ್ದು, ಅದು ಉಳುಮೆ ಮಾಡಿ ಮಾಡುವಂಥದ್ದು. ಪ್ರತಿನಿತ್ಯ ಎರಡು ಸಾವಿರ ಮೂರು ಸಾವಿರ ದುಡ್ಡು ನೋಡ್ಬೋದು ಒಂದೇ ಒಂದು ಎಕರೆನಲ್ಲಿ. ಉಳ್ಕೊಂಡ ಜಮೀನಲ್ಲಿ ಸಮೃದ್ಧವಾದ ಒಳ್ಳೆ ನಮ್ಮ ಬೆಲೆ ಬಾಳುವಂಥ ಮರಗಳನ್ನ ಹಾಕಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಆದಾಯ ಸಿಗುತ್ತೆ. ಒಂದಿನ ನಾವು ಇನ್ಸೂರೆನ್ಸ್ ಮಾಡ್ತಿದ್ವಿ, ನಮ್ಮ ಮಕ್ಳು ದುಡ್ಡು ಬರ್ತದೆ. ನಮ್ಮ ಮಕ್ಕಳಿಗೆ ಫಂಡ್ ಇಟ್ಟಿದ್ದೀವಿ, ನಮ್ಗೆ ದುಡ್ಡು ಬರ್ತದೆ. ನೋಡಿ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟರೆ ನಿಮ್ಮ ಫಂಡು ಬರೋದಿಲ್ಲ, ನಿಮ್ಮ ಇನ್ಸೂರೆನ್ಸು ಬರೋದಿಲ್ಲ. ನಿಮ್ಮ ಭೂಮಿನೇ ನಿಮಗೆ ಫಂಡು ಜೊತೆಗೆ ಇದು ಎಲ್ಲ ಸಿಗುತ್ತೆ, ನಿಮಗೆ ಬೆನಿಫಿಟ್ ಸಿಗುತ್ತೆ. ಸರ್, ಈಗ ನಮ್ಮ ಪಕ್ಕದಲ್ಲೇ ಸಿಟಿ ಐತೆ, ಬೇಕಾದ್ರೆ ಸಿಟಿನ ಉಳ್ಕಲಿ, ಬೇಕಾದ್ರೆ ಬಂದ ಹೋದ್ರೆ ನಾನು ಏನು ಬೇಕೋ ಅವ್ರಿಗೆಲ್ಲ ಗೈಡ್ ಮಾಡ್ತೀನಿ, ತೋರಿಸ್ಕೊಡ್ತೀನಿ.
ಮಾಡಿಕೊಡ್ತಾರೆ.
ಇಲ್ಲಿ ನನ್ನಿಂದ ನೋಡಿ ಕಲಿ, ಈಗ ನೋಡಿ ಕಲಿ, ಕಣ್ಣಿಂದ ನೋಡಿದ್ರೆ ಸಾಕು.
ಹ್ಮ್.
ಅವ್ನ ಮನುಷ್ಯನಲ್ಲಿ ನಾನು ಮಾಡ್ತೀನಿ ಅನ್ನೋ ಚೈತನ್ಯ ಇದ್ರೆ ಒಂದ್ಸಲ ಕಣ್ಣಿಂದ ನೋಡಿದ್ರೆ ಅವ್ನು ಮಾಡೋ ಒಂದು ಇದು. ಇಲ್ಲೇನು ಬಂದು ನೀನು ಅಗಿಯಪ್ಪ, ನೀನು ಕೀಳಪ್ಪ, ನೀನು ತೆಗಿಯಪ್ಪ ಅನ್ನೋ ಅನ್ನೋ ಅವಶ್ಯ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ, ಹೌದು.
ಅವನಿಗೇನು ಪ್ರತಿನಿತ್ಯ ಏನು ಇದು ಮಾಡಬೇಕಾಗಿಲ್ಲ. ಒಬ್ಬ ರೈತ ಅವನಲ್ಲಿ ನಾ ಮನ್ಸಿದ್ರೆ ಅವ್ನಿಗೆ ಮಾರ್ಗ ಸಿಕ್ಕೇ ಸಿಗುತ್ತೆ.
ಹ್ಮ್.
ಒಂದ್ಸಲ ಕಣ್ಣಿಂದ ನೋಡಿದ್ರೆ ಸಾಕು, ನಾನು ಇದನ್ನ ಮಾಡ್ಬೋದು, ಇದಕ್ಕಿನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಅವ್ನಿಗೆ ಐಡಿಯಾ ಬಂದೇ ಬಂದ್ಬಿಡ್ತದೆ.
ಹ್ಮ್. ಹ್ಮ್.
ಒಂದ್ಸಲ ನೋಡಿದ್ರೆ ಸಾಕು, ಅವ್ನು ದಿನನಿತ್ಯ ಇಲ್ಲಿ ನನ್ನ ಹತ್ರ ಇದ್ಕೊಂಡು ಏನು ಮಾಡೋ ಅವಶ್ಯಕತೆ ಇಲ್ಲ ಸರ್.
ಬಂದು ಏನು ವಿಸಿಟ್ ಮಾಡೋದು?
ಮಾಡ್ಬೋದು. ಈಗ ನಾನು ನನಗೆ ಗೊತ್ತಿರಂಗೆ ನಾನು ನೋಡ್ತೇನೆ, ನಾನು ನನಗೆ ಗೊತ್ತಿರಂಗೆ ನೋಡ್ತಾ ಇದ್ದೀನಿ ರೈತರನ್ನ. ಬೆಳಿಗ್ಗೆ ಎದ್ರೆ ಏನೋ ಒಂದು ಸ್ವಲ್ಪ ಹೊತ್ತು ಕತ್ತೆಗೆ ಎದಂಗೆ ಏಯೋದು, ಮನೇಲಿ ಹೋಗಿ ಊಟ ಮಾಡೋದು, ಬಟ್ಟೆ ಹಾಕೊಂಡು ಸಿಟಿ ಕಡೆಗೋ ಇನ್ನೊಂದು ಕಡೆ ಫಂಕ್ಷನು ಅದು ಇದು. ಈಗ ನೋಡಿ ದಿನಾ ರಾಜಕಾರಣಿಗಳು ಎಲ್ಲ ಕೆಲವೊಂದು ಕಡೆ ದುಡ್ಡು ಕೊಡ್ತೀನಿ, ಐನೂರು ರೂಪಾಯಿ ಕೊಡೋದು, ಬಸ್ ಹತ್ತಿಸ್ಕೋದು, ಕರ್ಕೊಂಡು ಹೋಗೋದೆಲ್ಲ ತಮಟೆ ಹೊಡ್ಸೋದು, ಕೂಗಾಕ್ಸೋದು, ಈ ಥರ ನಿಟ್ಟಲ್ಲಿ ಕೆಲಸ ಮಾಡ್ಕೊಂಡಿಂತವ್ರೆ.
ಹ್ಮ್.
ನಮ್ಮ ಮನೆ ಹಾಳೈತದೆ, ನಮ್ಮ ಬದುಕು ಹಾಳೈತದೆ, ನಮ್ಮ ಜೀವನ ಹಾಳೈತದೆ, ಅದ್ರ ಬಗ್ಗೆ ಅರಿವೇ ಇಲ್ಲ ಅವ್ರಿಗೆ. ನಮ್ಮ ಜೀವನ ಉಳಿಸ್ಕೋಬೇಕು, ನಮ್ಮ ಬದುಕನ್ನು ಕಟ್ಕೋಬೇಕು. ನನಗೆ ಯಾವ ರಾಜಕಾರಣಿ ಅವಶ್ಯಕತೆ ಇಲ್ಲ, ಯಾವ ಅಧಿಕಾರಿ ಅವಶ್ಯಕತೆ ಇಲ್ಲ. ಅವ್ರು ಕಟ್ಕೊಂಡು ನನಗೇನಾಗಬೇಕಾಯ್ತು, ಅವ್ರ ಪಾಡ್ಗೆ ಅವ್ರ ಕರ್ತವ್ಯ ಅವ್ರು ನಿರ್ವಹಿಸ್ತಾರೆ. ಅವ್ರಿಗೆ ಅವ್ರು ಏನು ಮಾಡ್ಬೇಕು ಅದು ಮಾಡಬೇಕು, ನಾನು ಏನು ಮಾಡ್ಬೇಕು ನಾನು ಮಾಡಬೇಕು. ಅವ್ರು ಕಟ್ಕೊಂಡು ನನಗೇನಾಗಬೇಕು? ಯಾಕೆ ಜೈಕಾರ ಕೂಗಕ್ಕೆ ಹೋಗ್ಬೇಕು, ಯಾಕೆ ಕೈ ಎತ್ತಕ್ಕೆ ಹೋಗ್ಬೇಕು? ತಪ್ಪು ಮಾಡಿದ್ರೆ ಕೋರ್ಟು ಕಾನೂನು ಐತೆ, ಏನೋ ಮಾಡ್ಕೊಂತಾರೆ. ಅವ್ರು ತಪ್ಪು ಮಾಡಿದ್ರು ನಾನು ಸರಿಯಾಗಿ ನಾನು ತಪ್ಪೇ ಮಾಡಿಲ್ಲ ಅಂತ ಸಮರ್ಥಿಸ್ಕೊಳ್ಳೋದಕ್ಕೆ ಜನ ಕರ್ಕೊಂಡೋಗಿ ಕೂಗು ಹಾಕ್ಸ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ. ರೈತ ಬುದ್ಧಿ ಕಲ್ತ್ಕೋಬೇಕು. ಒಳ್ಳೆ ಆಹಾರ ತಿನ್ನಿ, ಸಮಾಜಕ್ಕೆ ಒಳ್ಳೆ ಆಹಾರ ಕೊಡಿ, ಈ ಪ್ರ ಪ್ರಕೃತಿ ಪರಿಸರ ಉಳಿಸ್ಕೊಳ್ಳಿ, ನಿಮ್ಮ ಭೂಮಿನ ಫಲವತ್ತು ಮಾಡ್ಕೊಳ್ಳಿ. ಇಷ್ಟನ್ನ ನಾನು ಕೇಳ್ತಾ ಇರೋದು. ನೋಡಿ, ನಾನು ನಾನು ಐದು ಆರು ವರ್ಷ ಆಯಿತು ನಾನು ಮಂಡ್ಯದಲ್ಲಿ ಕೂತ್ಕೊಂಡು. ಯೂತ್ಸು ಅವರೆಲ್ಲ ಡಾಕ್ ಮೆಡಿಕಲ್ಲು ಮೆಡಿಕಲ್ ಕಾಲೇಜು ಹುಡುಗಿರು ಹುಡುಗರು, ಇಂಜಿನಿಯರ್ ಕಾಲೇಜು ಹುಡುಗಿರು ಹುಡುಗರು, ಅವರೆಲ್ಲ ಬರೀ ಮನಿ ಮೈಂಡು. ಈ ಪ್ರಕೃತಿ ಪರಿಸರದ ಬಗ್ಗೆನೇ ಆಗಲಿ, ನಾವು ಒಳ್ಳೆ ಆಹಾರ ತಿನ್ನಬೇಕು ಅಂತಲೇ ಆಗಲಿ, ಈ ಸಮಾಜಕ್ಕೆ ನಾವು ಒಂದು ಒಳ್ಳೆ ಸೇವೆ ಮಾಡಬೇಕು ಅಂತಲೇ ಆಗಲಿ, ಅವ್ರು ಯಾರಲ್ಲೂ ಇಲ್ಲ.
ನಮ್ಮ ಈ ನಾನು B A B S C B A ಹುಡುಗರು ನೋಡ್ತೀನಿ, ಅವು ಕೂಡ ಅಷ್ಟೇ ಹುಡುಗಿರ ಜೊತೆ ಸುತ್ಕೊಂಡು ಕಾಕ ಹಾಕೊಂಡು ಫೋನ್ ಹಿಡ್ಕೊಂಡು ಬರೀ ಈ ನಿಟ್ಟಲ್ಲಿ ಕೆಲಸ ಮಾಡ್ತಿರ್ತಾವೆ ಅವು. ಅವಕ್ಕೆ ನಾವು ನಮ್ಮ ಬದುಕನ್ನ ಹೆಂಗೆ ತಗೊಂಡೋಗ್ಬೇಕು, ನಮ್ಮ ಜೀವನ ಹೆಂಗೆ ಸಾಗಿಸ್ಬೇಕು, ನಾವು ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಇಲ್ಲ. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರೆ, ಬೆಂಗಳೂರಲ್ಲಿ ಕೊಡ್ತಾರೆ ಅಂದ್ರೆ ಅಲ್ಲಿ ಬಸ್ ಹತ್ತಾ ಇರ್ತಾರೆ ಬಸ್ ಹತ್ತಾ ಇರ್ತಾರೆ. ಅದ್ರ ಅವಶ್ಯಕತೆ ಇಲ್ಲ, ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಅಲ್ಲಿ ನೀರಿಲ್ಲ ಅಂತಂದಾಗ ಅವರೆಲ್ಲ ಬೆಂಗಳೂರಿನವ್ರು ಬರಬೇಡಿ ಕಣಪ್ಪ ಅಂತ ಕೈ ಮುಗಿತಿದ್ರು ನೀವು ಹೋಗೋ ಅವಶ್ಯಕತೆ ಇಲ್ಲ. ನೀವು ಇರೋ ಕಡೆನೇ ಒಂದು ಇಪ್ಪತ್ತು ಕುಂಟೆ ಇದ್ರೆ ನಿಮ್ಮ ಬದುಕನ್ನು ಕಟ್ಕೋಬೋದು. ಯಾಕೆ ನಿಮ್ಮಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ? ನಿಮ್ಮ ಗ್ರಾಮನೇ ಸಮೃದ್ಧ ಮಾಡ್ಕೋಬೋದು. ಈ ದೇಶ ಸಮರ್ಥ ಆಗಬೇಕು ಅಂತಂದರೆ ಗ್ರಾಮ ಸಮೃದ್ಧಿ ಆಗಬೇಕು, ನಾವು ಸ್ವಾವಲಂಬಿ ಆಗಬೇಕು. ನಾನು ಒಂದು ರೂಪಾಯಿ ಕೊಟ್ಟು ಏನೂ ತರೋ ಅವಶ್ಯಕತೆ ಇಲ್ಲ, ನನಗೆ ಬೇಕಾಗಿಲ್ಲ. ನಾವು ನೋಡಿ ಕಾಡು ಸಿದ್ದೇಶ್ವರ ಸ್ವಾಮಿಯವರು ಅದನ್ನೇ ಹೇಳ್ತಿದ್ರು ಈಗ ಮೊನ್ನೆ, ಒಬ್ಬ ರೈತ ಒಂದೇ ಒಂದು ಎಕರೆನಲ್ಲಿ ಅವ್ನ ಬದುಕನ್ನು ಕಟ್ಕೋಬೋದು, ಒಂದು ಸುಂದರವಾದ ಮನೆನೂ ಕಟ್ಕೋಬೋದು, ಅವ್ನ ಜೀವನನೂ ಸಾಗಿಸ್ಕೋಬೋದು ಅಂತ. ಅವ್ನಿಗೆ ಬೇಕಾಗಿರೋದು ಚಪ್ಪಲಿ, ಬಟ್ಟೆ, ಉಪ್ಪು, ಈ ಥರದ್ದು ಅಷ್ಟೇ ಬೇಕಾಗಿರೋದು, ಇನ್ನೇನು ಅವಶ್ಯಕತೆ ಇಲ್ಲ. ಕಡಿಪೆಟ್ಟಿ ಇಷ್ಟು ಬೇ ಇಷ್ಟು ಬಿಟ್ರೆ ಬಾಕಿದೆಲ್ಲ ನಾವು ಅವ್ನ ಜಮೀನಲ್ಲಿ ಬೆಳ್ಕೋಬೋದು. ಮೆಣಸಿಂದ ಹಿಡಿದು ತರಕಾರಿಯಿಂದ ಹಿಡಿದು ಅನ್ನ, ಅಕ್ಕಿ, ಭತ್ತನೂ ಕೂಡ, ರಾಗಿ ಕೂಡ ಎಲ್ಲನೂ ಮಾಡ್ಕೋಬೋದು. ಯಾಕೆ ಮಾಡೋದಕ್ಕಾಗೋದಿಲ್ಲ? ಯಾಕೆ ಶ್ರಮ ಆಗ್ತಿಲ್ಲ ನೀವುಗಳು? ಯಾಕೆ ಬೇರೆಯವ್ರ ಮೇಲೆ ಡಿಪೆಂಡ್ ಅಪ್ ಆಗ್ತಾ ಇದ್ರಿ? ನಮ್ಗೆ ಅವ್ರು ಕೂಡ ಬಿಟ್ಟಿ ಭಾಗ್ಯ ಅವಶ್ಯಕತೆ ಇದೆಯಾ? ಈ ನೋಡಿ ಎಲ್ಲ ಪುಕ್ಸಟೆ ಕೊಡ್ತೀವಿ, ಅದು ಇದು ಕೊಡ್ತೀವಿ ಅಂತ ಎಮ್ ಆರ್ ಸಿ ಎಮ್ ಆರ್ C ನಮ್ಮ ದೇಶನ ಬರ್ಬಾದ್ ಮಾಡ್ತಾವ್ರೆ. ಅದ್ರ ಅವಶ್ಯಕತೆ ಇದೆಯಾ ನಮಗೆ? ಈ ದೇಶ ಸಮೃದ್ಧ ಆಗೋದು ಯಾವಾಗ? ಯಾಕೆ ಈ ಟ್ಯಾಕ್ಸ್ ಕಟ್ಟೋದಕ್ಕೆ ನಾವು ಹೋಗ್ಬೇಕು? ಟ್ಯಾಕ್ಸ್ ನನ್ನ ನಾನು ನನ್ನ ನನಗೆ ನನಗೆ ಟ್ಯಾಕ್ಸ್ ನನ್ನ ಒಂದು ರೂಪಾಯಿ ಅವಶ್ಯಕತೆ ಇಲ್ಲ. ನಾನು ಯಾರಿಗೂ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ ನನಗೆ. ನಾನು ರಾಸಾಯನಿಕ ತಂದ್ರೆ ತಾನೇ, ಪಶು ರಾಸಾಯನಿಕ ತಂದ್ರೆ ತಾನೇ ಟ್ಯಾಕ್ಸ್ ಕಟ್ಟೋದು. ಇಲ್ಲ ಅಂದ್ರೆ ನನ್ನ ನನ್ನ ಬದುಕೆ ನಾನು ಪೂರ್ತಿ ನಾನು ನಡ್ಕೊಂಡು ಹೋಗುತ್ತೆ. ನಾನು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಕೊಂಡಿದ್ದೀನಿ, ನಾನು ಯಾರು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ.
ಹೌದು
ನಾನು ಬೈಕ್ ಒಂದು ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ ಅಂದ್ಬಿಟ್ರೆ ನಾನು ಬಾಕಿ ಅವಶ್ಯಕತೆನೇ ಇಲ್ಲ.
ಹೌದು, ಇದೇ ಝೀರೋ ಬಜೆಟ್.
ಅದು ಕೂಡ ಅದು ಕೂಡ ನಾನು ಮಾಡ್ಕೋಬೋದು, ಬೈಕು ಕೂಡ ಮಾಡ್ಕೋಬೋದು, ಇನ್ನೂ ಸಮಯ ತಗೊಳುತ್ತೆ.
ಹ್ಮ್
ನನ್ನಿಂದ ಒಂದು ರೂಪಾಯಿ ಸರ್ಕಾರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ. ನನಗೆ ಅವ್ರಿಗೆ ನಾನು ಯಾವುದೇ ನಿರೀಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ, ನನಗೂ ಬೇಕಾಗಿಲ್ಲ. ಅವ್ರ ಪುಕ್ಷಟೆನೂ ನನಗೆ ಬೇಕಾಗಿಲ್ಲ, ಅವರ ಯಾವುದೇ ಒಂದು ಇದು ಕೂಡ ನನಗೆ ಅವಶ್ಯಕತೆ ಇಲ್ಲ. ನಾನೇ ಸಮೃ ನನ್ನಲ್ಲೇ ಸಾಮರ್ಥ್ಯ ನನ್ನಲ್ಲೇ ಸಾಮರ್ಥ್ಯ ಬಂದರೆ ನಾನು ಎಲ್ಲನೂ ಪಡ್ಕೋಕ್ಕೆ ನಾನು ನಾನು ತಯಾರಿದ್ದೀನಿ.
ನಿಜ.
ಯಾಕೆ ಇಷ್ಟೆಲ್ಲ ನೋಡಿ, ಗ್ರಾಮ ಪಂಚಾಯತಿನಲ್ಲಿ ಬೇಕಾದಷ್ಟು ಅನುದಾನಗಳು ಬಿಟ್ಟರು,
ಹ್ಮ್
ಇದರಲ್ಲಿ ಉದ್ಯೋಗ ಖಾತ್ರಿನಲ್ಲಿ ಈಗ ಅಷ್ಟೆಲ್ಲ ಕೃಷಿ ಹೊಂಡಗಳು ಮಾಡಿದ್ರು ಒಂದೇ ಒಂದು ಕೃಷಿ ಹೊಂಡ ಜೀವಂತ ಇಲ್ಲ.
ಹೌದು.
ಯಾಕೆ ನೀವು ಇಷ್ಟೆಲ್ಲ ಸರ್ಕಾರ ಯೋಜನೆಗಳನ್ನ ತಗೊಬಂದು ಯಾಕೆ ಮನೆ ಹಾಳು ಮಾಡ್ತೀರಿ? ಈ ಕಡೆ ಒಂದ್ ಕಡೆ ಸರ್ಕಾರದಿಂದ ದುಡ್ಡು ಕೊಡೋದು, ಅಲ್ಲಿ ಯಾವನೋ ಎಮ್ ಎಲ್ ಎ ಕಡೆಯನೋ ಎಂ ಪಿ ಕಡೆಯನೋ ಇಲ್ಲ ಪಂಚಾಯತಿ ಮೆಂಬರ್ ಕಡೆಯನೋ ತಗೊಂಡೋಗ್ಬಿಟ್ಟು ಫೋಟೋ ಹೊಡ್ಸ್ಕೊಂಡು ಜನಗಳು ನಿಲ್ಸ್ಕೊಂಡು ಗುಂಡಿ ತೆಗ್ಸೋದು, ಆರು ತಿಂಗಳು ಬಿಟ್ಕೊಂಡು ಮುಚ್ಚಾಕೋದು. ಇದು ಪ್ರಕೃತಿ ಪರಿಸರದ ಮೇಲೆ ಏನು ಪರಿಣಾಮ ಬೀರ್ಬೋದು? ಅವ್ರೇನು ಹಿಂಗೆ ಈಗ ಕೃಷಿ ಹೊಂಡ ಮಾಡೋದೇನೋ ಅನುಕೂಲ ಆಗಲಿ ಅಂತ ಯಾಕೆ ನೀವು ಇಷ್ಟನ್ನ ಯಾಕೆ ಮಾಡ್ತಾ ಇದ್ದೀರಾ?
ಹ್ಮ್
ಇದು ದಂಡವಾದಂಥ ದುಡ್ಡನ್ನು ಯಾಕೆ ತಂದು ಕೊಡ್ತೀರಾ?
ಹ್ಮ್
ಈ ಕೃಷಿ ಭಾಗ್ಯ ಮತ್ತೊಂದು ಇನ್ನೊಂದು ಈ ಡ್ರಿಪ್ ಅಳವಡಿಸೋದು ನೋಡಿ, ಡ್ರಿಪ್ ಅಳವಡಿಸ್ಕೊಂಡು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಡ್ರಿಪ್ ಅಳವಡಿಸ್ ಎಲ್ಲ ಗುಜರಿ ಅಂಗಡಿಗಳೆಲ್ಲವೆ ಡ್ರಿಪ್ ಪೈಪೆಲ್ಲ. ಇದ್ರ ಅವಶ್ಯಕತೆ ಇದೆಯಾ? ರೈತನಿಗೆ ಏನು ಬೇಕೋ ಅದನ್ನು ಮಾಡಿ. ರೈತನಿಗೆ ಮಾರ್ಕೆಟ್ ವ್ಯವಸ್ಥೆ ಬೇಕು, ಅವನೇ ಕೂತ್ ಮಾರುವಂಥ ವ್ಯವಸ್ಥೆ ಆಗಬೇಕು, ಅದನ್ನು ಕಲ್ಪಿಸ್ಕೊಡಿ. ಅವನು ಉಚಿತವಾಗಿ ಬೆಳೆ ಬೆಳಿಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡಿ. ಅವನು ಬೆಳೆ ಅವನ ಅವನ ಆಹಾರನ ಹೆಂಗೆ ಅವನ ಆಹಾರನ ಹೆಂಗೆ ಶಾಗ ಶೇಖರಣೆ ಮಾಡೋಕೆ ಮನೆಯಲ್ಲಿ ಅದ್ರ ಬಗ್ಗೆ ಐಡಿಯಾ ಕೊಡಿ. ಅವ್ನು ಸಮಾಜಕ್ಕೆ ಒಳ್ಳೆ ಆಹಾರ ಕೊಡಬೇಕು, ಅವನು ಒಳ್ಳೆ ಆಹಾರ ತಿನ್ನಬೇಕು, ಅವನು ಆರೋಗ್ಯವಂತನಾಗಿರ್ಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡಿ. ಯಾಕೆ ದಿಕ್ಕೆಟ್ಟಂಗೆ ನೀವು ನೀವು ಅಲ್ಲಿ ನಿಮ್ಮ ಒಂದು ಕಮಿಷನ್ಗೋಸ್ಕರ ಇಷ್ಟೆಲ್ಲ ಸರ್ಕಾರ ದುಡ್ಡನ್ನ ವ್ಯಯ ಯಾಕೆ ಮಾಡ್ತೀರಿ?
ಹೌದು, ನಿಜ.
ಇದರಿಂದ ಏನೆಲ್ಲ ಪರಿಣಾಮ ಬೀರ್ತಾ ಇರೋದು? ಮುಂದಿನ ದಿನಗಳಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ ಏನಾಗ್ಬೋದು? ಆರ್ಥಿಕ ಪರಿಸ್ಥಿತಿ ಹದಗೆಟ್ಟೋದ್ರೆ ಪ್ರತಿಯೊಬ್ಬನ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಪ್ರತಿಯೊಬ್ಬ ನಾಗರಿಕನ ಮೇಲೂ ಪರಿಣಾಮ ಬೀರುತ್ತೆ.
ಜನ ಇವಾಗನೇ ಎಚ್ಚೆತ್ಕೊಳ್ಬೇಕು. ಹೌದು ಹೌದು ಹೌದು.
ಇದ್ರ ಬಗ್ಗೆ ಏನ್ ಆಗ್ಬೋದು ಯಾಕೆ ಯೋಚನೆ ಮಾಡ್ತಿಲ್ಲ ಜನ?
ಹ್ಮ್
ಸರ್, ಈಗ ಕೋಳಿ ಮತ್ತು ಫಿಶ್ಶು, ಫಿಶ್ದು ಅದು ನೀರು ಚೇಂಜ್ ಮಾಡಬೇಕು, ಅದಾಗಿಲ್ಲ. ಫಿಶ್ಶು ಬೇರೆ ಮಾಡ್ಕೋಬೇಕು ಪ್ಲಾನ್ ಆಗ್ತಾಯಿದ್ದೀನಿ.
ಹ್ಮ್
ಬಟ್ ಕೋಳಿ ಮಾಡೋದ್ರಿಂದ ನಾನು ವಾರಕ್ಕೋ ಹದಿನೈದು ದಿನಕ್ಕೆ ನನಗೆ ಮನೆಗೆ ಮಾಂಸ ಬೇಕು, ಅದು ನನಗೆ ಸಿಗುತ್ತೆ.
ಹ್ಮ್
ಮೊಟ್ಟೆ ಬೇಕು, ಅದು ನನಗೆ ಸಿಗುತ್ತೆ.
ಹ್ಮ್
ನಾನು ಉಳ್ಕೊಂಡದನ್ನ ನಾನು ಮಾರ್ಕೆಟ್ ಮಾಡ್ಕೊಂಡ್ರೆ ನನಗೆ ಆದಾಯ ಕೂಡ ಬರುತ್ತೆ.
ಹ್ಮ್
ನಾನು ಪ್ರತಿನಿತ್ಯ ಎರಡು ಕೋಳಿ ಏನಾರ ಮಾರೋದೇ ಆದರೆ ನನಗೆ ದಿನ ಒಂದು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ.
ಹ್ಮ್
ಈ ಆದಾಯ ಜೊತೆಗೆ ಇದು ಕೂಡ ಆದಾಯನೇ ನನಗೆ.
ಹ್ಮ್
ಈ ಒಂದು ಪ್ರಯತ್ನಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಆ ಸಕ್ಸಸ್ ಮಾಡಬೇಕು ಅಂತ ಪ್ರಯತ್ನ ಆಗ್ತಾ ಇದ್ದೀನಿ, ಆಗುತ್ತೆ ಒಂದಿನ, ಸಮಯ ಬೇಕು ಸರ್. ಈಗ ನಾನು ನನ್ನದೇ ಆದ ಅನುಭವದಲ್ಲಿ ಕಡಿಮೆ ಖರ್ಚಲ್ಲಿ ನ್ಯಾಚುರಲ್ ಆಗಿ ಮಾಡಬೇಕು ಅಂತ ಇಷ್ಟೆಲ್ಲ ಒಂದು ಪ್ರಯತ್ನ ಹಾಕಿ ಮಾಡ್ತಾರೆ ಸರ್.
ಹ್ಮ್
ಸರ್, ಈಗ ಅದು ಉಳುಮೆ ಮಾಡದೆ ಮಾಡುವಂಥದ್ದು, ಇದು ಉಳುಮೆ ಮಾಡಿ ಮಾಡುವಂಥದ್ದು ನೋಡಿ.
ಹ್ಮ್
ಇದು ಆರಡಿ ಆರಡಿ ಪಟ ಮಾಡ್ಕೊಂಡಿದ್ದೀನಿ. ಪಟತಿನ ಸಾಲಿನ ಸಾಲಿಗೆ ಮತ್ತೆ ಜೋಡಿ ಪಟ ಆರಡಿ ಆರಡಿ, ಸಾಲಿನ ಸಾಲಿಗೆ ಹನ್ನೆರಡು ಅಡಿ ಗ್ಯಾಪ್ ಕೊಟ್ಕೊಂಡು ಇಲ್ಲಿ ಸೊಪ್ಪು ತರಕಾರಿ ಮಾಡುವಂಥದ್ದು.
ಹ್ಮ್
ಬನ್ನಿ ಹೋಗೋಣ.
ಹ್ಮ್
ನೋಡಿ, ಸೊಪ್ಪಿದೆ ಸರ್. ಬದನೆ ಗಿಡ ಎರಡು ವರ್ಷ ಆಯಿತು, ಕಬ್ಬು ನಾಟಿ ಮಾಡ್ದಂಗೆ ನಾಟಿದ್ದು ಸೆಪ್ಟೆಂಬರ್ ತಿಂಗಳಿಗೆ, ಎರಡು ವರ್ಷ ಆಯಿತು.
ಹ್ಮ್
ಇನ್ನೂ ಬದನೆ ಗಿಡ ಅವೆ, ಮೆಣಸಿ ಗಿಡ ಅವೆ, ಎಲ್ಲ ಕ ಬಳ್ಳಿ ತರಕಾರಿ ಎಲ್ಲ ಕಟ್ ಮಾಡ್ಬಿಟ್ಟೆ. ಬಳ್ಳಿ ತರಕಾರಿ ಎಲ್ಲ ಹೋಯ್ತು, ಕಟ್ ಮಾಡ್ಬಿಟ್ಟೆ. ಒಂದು ಕಬ್ಬು ಎರಡು ಕೆ ಜಿ ಎರಡೂವರೆ ಕೆ ಜಿ ಬರ್ತದೆ.
ಹ್ಮ್
ಒಂದು ಕಬ್ಬಲ್ಲಿ ನಾವು ನಿರೀಕ್ಷೆ ಮಾಡಿದ್ರೆ ನೂರ ನಲ್ವತ್ತು ರೂಪಾಯಿ, ನೂರು ರೂಪಾಯಿಂದ ನೂರ ನಲ್ವತ್ತು ರೂಪಾಯಿ ಜ್ಯೂಸ್ ಆಗುತ್ತೆ ಒಂದೇ ಒಂದು ಕಬ್ಬಲ್ಲಿ.
ಹ್ಮ್ ಒಂದೇ ಒಂದು ಕಬ್ಬಲ್ಲಿ.
ಏನೀಗ ಕೃಷಿ ಬ್ರಹ್ಮಾಂಡ, ಏನು ಕೃಷಿ ಬ್ರಹ್ಮಾಂಡ ಅಂದರೆ ರೈತ ಮನ್ಸು ಮಾಡಿದ್ರೆ ಬ್ರಹ್ಮಾಂಡ ಆಗುತ್ತೆ.
ಹ್ಮ್
ಇಲ್ಲೇ ಇಳಿಸ್ಬೋದು ಸ್ವರ್ಗನ, ಅಲ್ಲೆಲ್ಲೋ ಬೇಕು ಅಲ್ಲೆಲ್ಲೋ ಹೋಗ್ಬೇಕಾಗಿಲ್ಲ ಸ್ವರ್ಗಕ್ಕೆ. ಒಳ್ಳೆ ಆಹಾರ ತಿನ್ನಬೇಕು, ಅವ್ನಿಗೆ ನೆಮ್ಮದಿ ಬೇಕು, ಪ್ರಕೃತಿನಲ್ಲಿ ನನಗೆ ಉಚಿತವಾಗಿ ಬೆಳೆ ಬರಬೇಕು, ನನ್ನ ಭೂಮಿನಲ್ಲಿ ಒಳ್ಳೆ ಫಲವ ನನ್ನ ಭೂಮಿ ಫಲವತ್ತಾಗಬೇಕು, ಇದೇ ನಾವು ಕೇಳೋದು.
ಹ್ಮ್
ಬ್ಯಾಚ್ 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 ಸೊಪ್ಪು, ಕಬ್ಬು.
ಸೂಪರ್.
ಈಗ ನನ್ನ ಅಂಗಡಿಗೆ ಏನು ಬೇಕು ನನ್ನ ಎಲ್ಲ ನನ್ನ ಭೂಮಿನಲ್ಲೇ ಬೆಳ್ಕೊಂತೀನಿ
ಅದೇ ಫಾರಿನ್ ಕಂಟ್ರಿಲಿ ಇದ್ದಂಗೆ ಇದೀವಿ ಸರ್ ಇವಾಗ.
ಸರ್. ಫಾರಿನ್ ಕಂಟ್ರಿ ಈಗ ಸರ್ ನಾವೇ ಹೇಳಿದ್ನಲ್ಲ ಸರ್, ನಾವು ಅಲ್ಲಿ ಹೋಗ್ಬೇಕಾಗಿಲ್ಲ, ಎಲ್ಲೆಲ್ಲೇ ಸೃಷ್ಟಿ ಮಾಡ್ಕೋಬೋದು.
ನಾವು ಮಾಡ್ಬೋದು, ಇಲ್ಲೇ ಸೃಷ್ಟಿಸ್ ಮಾಡ್ಬೇಕು.
ನಾವು ಯಾಕೆ ಸರ್ ಮನ್ಸು ಮಾಡಬಾರ್ದು, ಪ್ರಯತ್ನ ಯಾಕೆ ಮಾಡಬಾರ್ದು?
ಹ್ಞೂ
ಹಾಂ, ನಾವು ಅಲ್ಲೆಲ್ಲೋ ಹೋಗಿ ಮಾಡುವಂಥದ್ದು ಏನಿದದು, ಎಲ್ಲ ಯಾಕೆ ಇಲ್ಲೇ ಮಾಡಬಾರ್ದು?
ಹ್ಞೂ ಹ್ಞೂ
ಹ್ಞೂ ಬದುಕನ್ನ ನಾವು, ನಾನು ಅದನ್ನು ಹೇಳೋದು, ನಾವು ಈ ಪ್ರಕೃತಿ ಪರಿಸರದ ಜೊತೆ ಬದುಕಬೇಕು ಅಂತಂದಾಗ ನಾನು ಎಲ್ಲನೂ ಬಿಟ್ಟು ಶ್ರಮ ಹಾಕಬೇಕು.
ಹೌದು.
ಅಮಾಸೆ ಹುಣ್ಮೆ ಕೋಳಿ ಕುಯ್ಕೊಂಡು ಅಲ್ಲೆಲ್ಲೋ ಒಂದು ಮದುವೆ ನೆರವಿ ಸೋಪ್ನ ಕಾಲ ಕಳ್ಕೊಂಡು ಬೆಳಿಗ್ಗೆ ಎದ್ರೆ ಇವು ಮಾಡ್ಕೊಂಡು ನಿಂತ್ಕೊಂಡ್ರೆ ಆಗೋದಿಲ್ಲ ಬದುಕು.
ಹ್ಞೂ
ಸಮಯನ ಅಲ್ಲಿಗೂ ತೊಡಗಿಸ್ಕೋಬೇಕು, ಈ ಕಡೆ ವ್ಯವಸಾಯದ ಕಡೆನೂ ತೊಡಗಿಸ್ಕೋಬೇಕು.
ಹೌದು.
ನೋಡಿ, ನನ್ನ ಭೂಮಿನಲ್ಲಿ ಯಾಕೆ ಏನು ಹಾಕ್ದೇನೆ ಬೆಳೆ ಬರ್ತದೆ ಅನ್ನೋದ್ರೆ ತೋರಿಸ್ತೀನಿ ಬನ್ನಿ. ಅರ್ಧ ಅರ್ಧ ಅಡಿ ಐತೆ. ಹ್ಞೂ ಮಲ್ಚಿಂಗು
ಮಲ್ಚಿಂಗೇ ಮೇನ್ ಕಾನ್ಸೆಪ್ಟ್ ಸರ್ ನಿಮ್ಮದು. ಹೊರಗಡೆ ಹೋಗ್ತಿಲ್ಲ, ಎಲ್ಲ ಇಲ್ಲೇ.
ನೋಡಿ ಸರ್ ಹೆಂಗಿದೆ ನೋಡಿ ಸರ್. ತಿಂಗ್ಳಾರ್ಗಟ್ಲೆ ಮಳೆ ಹೋಗ್ಲಿಲ್ಲ, ನೀರು ಬರೋ ಹುಟ್ಟಿಲ್ಲ ಅಂದ್ರೆ ಏನೂ ಆಗಲ್ಲ ನೋಡಿ.
ಹೌದು,
ಹ್ಞೂ ನೋಡಿ ಹೆಂಗೈತೆ ಭೂಮಿ ಸರ್. ಇದು ಇಪ್ಪತ್ತು ಕುಂಟೆ, ಎಲ್ಲ ಇಪ್ಪತ್ತು ಇಪ್ಪತ್ತೆ ಸರ್.
ಎಲ್ಲ ಇಪ್ಪತ್ತು ಇಪ್ಪತ್ತಲ್ಲಿ.
ನನಗೆ ಸಮಯ ಇಲ್ಲ, ಬೆಳಿಗ್ಗೆಯಿಂದ ಒಂದು ಗಂಟೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಕೆಲಸ ಅಷ್ಟೇ.
ಹ್ಞೂ
ಆಮೇಲೆ ಕೆಲಸ ಮಾಡೋಕ್ಕಾಗಲ್ಲ, ಒಂದು ಅಷ್ಟೊತ್ತು ರೆಸ್ಟ್ ಕೇಳಿಸ್ತೆ.
ಹ್ಞೂ
ಮನೆಗೆ ಹೋಗಿ ಒಂದು ಗಂಟೆ ರೆಸ್ಟ್ ತಗೊಂಡು ಸ್ನಾನ ಮಾಡಿ ರೆಸ್ಟ್ ತಗೊಂಡು ಊಟ ಮಾಡ್ಕೊಂಡು ಅಂಗಡಿಗೆ ಕೊಟ್ಟು ಮೂರು ಗಂಟೆ ಅಂಗಡಿಗೆ ಕೊಟ್ಬಿಡ್ತೀನಿ.
ಹ್ಞೂ
ಇನ್ನು ರಾತ್ರಿ ಹತ್ತು ಗಂಟೆ ಆಗುತ್ತೆ ಮನೆಗೆ ಬರೋದು, ಇನ್ನು ನಾಳೆ ಬೆಳಗ್ಗೆನೇ ಬರೋದು ಇಲ್ಲಿಗೆ.
ಹ್ಞೂ
ಈ ಕಬ್ಬಿನ ಜ್ಯೂಸು ಕುಡ್ದು ನೋಡಿ ಎಂಥ ಟೇಸ್ಟ್ ಇರುತ್ತೆ ಅಂತ. ಅದೇ ನೀವು ರಾಸಾಯನಿಕ ಹಾಕೋದ ಕಬ್ಬಿನ ಜ್ಯೂಸ್ ಕುಡ್ದು ನೋಡಿ, ರಾಸಾಯನಿಕ ಕಬ್ಬಿನ ಜ್ಯೂಸ್ ಕುಡಿದ್ರಿಂದ ನಿಮಗೆ ಕಿಡ್ನಿ ಉಳ್ಕೊಳ್ಳಲ್ಲ, ಮೂಳೆ ಕೂಡ ಉಳ್ಕೊಳ್ಳಲ್ಲ, ಮೂಳೆ ಕೂಡ ಸೌದಾಗುತ್ತೆ ಸರ್. ಮಂಡ್ಯ ವಿದ್ಯಾನಗರ ಸ್ಟೇಡಿಯಂ ಹತ್ರ ಅಲ್ಲಿ ನ್ಯಾಚುರಲ್ ಕಬ್ಬಿನ ಜ್ಯೂಸ್ ಅಂತ ಬೋರ್ಡ್ ಹಾಕೊಂಡಿದ್ದೀನಿ, ಸಾವಯವ ಸುಸ್ಥಿರ ಸಾವಯವ ಕಬ್ಬಿನ ಜ್ಯೂಸ್ ಅಂತ ಬೋರ್ಡ್ ಹಾಕೊಂಡಿದ್ದೀನಿ. ತಾವು ಬಂದರೆ ಕಬ್ಬಿನ ಜ್ಯೂಸು ಸಿಗುತ್ತೆ, ಸೊಪ್ಪು ತರಕಾರಿ ಸಿಗುತ್ತೆ. ನಮ್ಮ ಅಂಗಡಿನಲ್ಲಿ ಒಳ್ಳೆ ಅಂದರೆ ಕೆಮಿಕಲ್ ಬಳಕೆ ಆಗದೆ ಇರುವಂಥ ಆಯಿಲ್ಗಳು ಸಿಗುತ್ತೆ.
ಸರ್.
ಮತ್ತು ಸಿರಿಧಾನ್ಯ ಮಾರ ಮಾರಾಟ ಮಾಡ್ತಾಯಿದ್ದೀನಿ. ಅಕ್ಕಿ ಅನ್ಪಾಲಿಶ್ ಅಕ್ಕಿ ಸಿಗುತ್ತೆ. ಮತ್ತು ನಮ್ಮ ನಮ್ಮ ಟೀಮಲ್ಲಿ ಕಬ್ಬನ್ನು ಬೆಳೀತಾ ಇದ್ದಾರೆ, ಅವ್ರದ್ದು ಕೂಡ ಬೆಲ್ಲ ತರಿಸಿ ಬೆಲ್ಲ ಮಾರಾಟ ಮಾಡ್ತಾಯಿದ್ದೀನಿ.
ಸರಿ ಸರ್.
ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಒಂದು ಒಳ್ಳೆ ಆಹಾರ ಕೊಡ್ಬೇಕು ಸಮಾಜಕ್ಕೆ ಅಂತ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಸರ್, ನಾವು ಚೆನ್ನಪ್ಪನದೊಡ್ಡಿಯವರು. ನಮ್ಮ ಮನೆಯವರು ಆರು ಏಳು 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 ಎಂಟು ವರ್ಷ ಆಯಿತು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ನಾವು ಕಬ್ಬು, ಭತ್ತ, ಮಿಶ್ರ ಬೆಳೆಗಳು, ಸೊಪ್ಪು, ತರಕಾರಿ ಎಲ್ಲನೂ ಬೆಳಿತೀವಿ. ಇಲ್ಲೇ ಮಾರ್ಕತ್ತೀವಿ. ಬೆಂಡೆಕಾಯಿ, ಬದನೆಕಾಯಿ, ಬಳ್ಳಿ ತರಕಾರಿಗಳು ಅದನ್ನೆಲ್ಲ ಸಾಯಂಕಾಲ ಟೈಮ್ ತರ್ತೀವಿ, ಇಲ್ಲೇ ಮಾರ್ಕತ್ತೀವಿ. ನಾ ಹನ್ನೊಂದು ಗಂಟೆಗೆ ಓಪನ್ ಆಗುತ್ತೆ, ಮೂರು ಗಂಟೆವರೆಗೂ ನಾನು ಇರ್ತೀನಿ. ಮೂರು ಗಂಟೆ ಮೇಲೆ ಸೊಪ್ಪು ತರಕಾರಿ ಎಲ್ಲ ತಗೊಂಡ್ ಬಂದು ನಮ್ಮ ಮನೆಯವ್ರು ಬರ್ತಾರೆ. ನಾವು ಸಾವಯವ ಕಬ್ಬಿನ ಜ್ಯೂಸೇ ಮಾಡೋದು, ಇನ್ಯಾವುದು ರಾಸಾಯನಿಕ ಮುಕ್ತ ಕಬ್ಬಿನ ಜ್ಯೂಸ್ ಏನು ಮಾಡೋದಿಲ್ಲ. ನಾವು ಬೇರೆ ರಾಸಾಯನಿಕ ಇರುವಂತದನ್ನ ಯಾವುದೇ ಪದಾರ್ಥನೂ ಮಾರೋದಿಲ್ಲ. ಆಯಿಲ್ಗಳಿದೆ, ಬೆಲ್ಲ ಇದೆ, ಬೆಲ್ಲದ ಪೌಡರ್ ಇದೆ, ಇದನ್ನೆಲ್ಲ ಮಾರ್ತೀವಿ ನಾವಿಲ್ಲಿ. ನಾವು ಸಾವಯವ ಬಿಟ್ಟು ಯಾವುದೇ ರಾಸಾಯನಿಕ ಏನು ಬಳಸೋದಿಲ್ಲ ಸರ್, ಮಾರೋದು ಇಲ್ಲ ಸರ್ ನಾವು. ಹಾಗಾಗಿ ನಾವು ಅದನ್ನೇ ಅನುಸರಿಸ್ಕೊಂಡ್ ಬರ್ತಾ ಇದೀವಿ. ಇಲ್ಲಿ ಮಾಡಿ ಐದು ವರ್ಷ ಆಯ್ತು ಅಂಗಡಿನ.
ಇದೇ ಇದನ್ನ ಇದ್ ಮಾಡ್ಕೊಂಡ್ ಬರ್ತಾ ಇದೀವಿ.
ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡ್ ಬರ್ತಿದ್ರೆ ನಾವು ಬೆಳೆದಿರೋದು ನಾವೇ ಇಲ್ಲಿ ವ್ಯಾಲ್ಯೂಡೇಷನ್ ಮಾಡ್ತಾ ಎಲ್ಲರಿಗೂ.
ನಾವೇ ಬೇರೆ ತರ ಎಲ್ಲ ಮಾಡ್ಬೋದಾಗಿತ್ತು, ನಾವು ಇಂಪ್ರೂವ್ಮೆಂಟ್ ಮಾಡ್ಬೋದಾಗಿತ್ತು. ನಾವು ನಾವು ಬೆಳೆದುವಂತ ಸೊಪ್ಪು ತರಕಾರಿ ನಮ್ಮ ಗ್ರೂಪಲ್ಲಿ ಯಾರಾದ್ರೂ ತಂದು ಕೊಡ್ತಾರೆ ಸೊಪ್ಪು ತರಕಾರಿ ಈ ತರ ಬೆಲ್ಲ ಅವ್ರದ್ದು ಈ ತರನೇ ನಾವು ಸೇಲ್ ಮಾಡೋದು. ಬೇರೆ ರಾಸಾಯನಿಕದ್ದು ಏನು ಸೇಲ್ ಮಾಡೋದಿಲ್ಲ ಸರ್.
ನಿಮ್ಗೆ ಇಲ್ಲಿ ಟೈಮ್ ಆಗುತ್ತಾ ಮೇಡಮ್? ಅಲ್ಲಿ ಅಲ್ಲೂ ಮನೆಗೂ ಮಾಡ್ಬೇಕು, ಇಲ್ಲೂ ಮಾಡ್ಬೇಕು, ಹೇಗೆ?
ಮಾಡ್ಬೇಕಲ್ವಾ ಸರ್, ನಮ್ಮ ಮನೆಯವ್ರಿಗೆ ಸಪೋರ್ಟ್ ಮಾಡ್ಬೇಕಲ್ಲ, ಜಮೀನ್ ಹತ್ರ ಹೋಗಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ನಾನು. ಅವ್ರು ಜಮೀನ್ ಹತ್ರ ಮಾಡ್ತಾ ಇದ್ದು ಸಾಯಂಕಾಲ ಬರ್ತಾರೆ.
ನೀವು ಇಲ್ಲಿಂದ ಬಿಟ್ಕೊಂಡು ಅವ್ರು ಇಲ್ಲಿ ಬಂದಾದ್ಮೇಲೆ
ಹ್ಮ್ ಅವ್ರು ಬಂದ್ಮೇಲೆ ನಾನು ಹೊರಡ್ತೀನಿ ಮನೆಗೆ.
ತುಂಬಾ ಖುಷಿ ಆಯ್ತು.